ಸರ್, ಈಗ ನಾನು ಅಲ್ಲಿ ಏನು ಹೇಳಿದೆ, ಅಲ್ಲಿಂದ ಮುಂದಕ್ಕೆ ಇನ್ನೊಂದು ಜಾಗ ನಂದು 8 ಎಕರೆ ಇದೆ ಅಂತ ಹೇಳಿದೆ. ಆ ತೋಟಕ್ಕೆ ಬಂದಿದ್ದೀವಿ, ಬನ್ನಿ ಸರ್. ಮೊದಲನೇದಾಗಿ ನಂದು ಈ ತೋಟದಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲೇ ಒಂದು ಕೃಷಿ ಹೊಂಡ. ಈ ಕೃಷಿ ಹೊಂಡ ಏನಕ್ಕೆ ಮಾಡಿದೆ ಅಂದರೆ, ನನಗೆ ಕಳೆದ ವರ್ಷ ನಂದು ಕೃಷಿ ಹೊಂಡ ಇನ್ನೂ 3-4 ಕೃಷಿ ಹೊಂಡ ಇದೆ ಇನ್ನೂ ಮೇಲ್ಗಡೆ ಎಲ್ಲ ಹೋದರೆ. ನಾನು ನನ್ನ ತೋಟದಲ್ಲಿ ಕೃಷಿ ಹೊಂಡಕ್ಕೆ ಅಂತಲೇ ಕೆಲವು ಜಾಗಗಳನ್ನ ಮೀಸಲಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಬಂದ ನೀರನ್ನು ಇಂಗ್ಸೋಕ್ಕೋಸ್ಕರ ಕೃಷಿ ಹೊಂಡಗಳು ಮಾಡಿಸಿದ್ದೀನಿ. ಜಮೀನು ಸ್ವಲ್ಪ ಇರೋದ್ರಿಂದ ಈ ಕೃಷಿ ನೀರಿನ ಇಂಗ್ಸೋಣ ಅನ್ನೋ ಯಾಕೆಂದರೆ ನನಗೆ ಪ್ರಾಬ್ಲಮ್ ಒಂದೇನೆಂದರೆ, ಸಾಕಷ್ಟು ಬಾರಿ ನಾನು ಬೋರ್ವೆಲ್ಗಳು ಪ್ರಾಬ್ಲಮ್ ಕೊಟ್ಟಿರೋದನ್ನು ನೋಡಿದ್ದೀನಿ. ನನಗೆ ನೀರಿನ ತುಂಬ ಅಭಾವನ ನಾನು ಅನುಭವಿಸಿದ್ದೀನಿ. ಆ ದೃಷ್ಟಿಯಿಂದ ಕೃಷಿ ಹೊಂಡಗಳಿಗೆ ಒತ್ತು ಕೊಡಬೇಕು ಅಂತೇಳಿ ಒಂದು 4 ಕೃಷಿ ಹೊಂಡ ಮಾಡಿಸ್ದೆ. ಇದು 5ನೇ ಕೃಷಿ ಹೊಂಡ ನಾನು ಮಾಡ್ತಿರೋದ್ರಲ್ಲಿ. ಇದು ಏನು ಪರ್ಪೋಸಿಗೆ ಮಾಡಿಸ್ದೆ ನಾನು 5ನೇ ಕೃಷಿ ಹೊಂಡ ಅಂದರೆ, ನಾನು ಹೋದ ವರ್ಷ ಸಾಕಷ್ಟು ಮಳೆ ಆಗಿದ್ದರಿಂದ ನಂದು ಇದೊಂದು ತೋಟ ಏನಿದೆ, ಇದೊಂದು 3 ಎಕರೆ ತೋಟ ಬರುತ್ತೆ ಇದು. ಈ ತೋಟ ತುಂಬ ನೀರು ನಿಂತ್ಕೊಂಡು ಶೀತ ಆಗಿ 3ರಿಂದ 4 ತಿಂಗಳು ಪೂರ್ತಿ ಜೋಪೆದ್ಬಿಟ್ಟಿತ್ತು. ನಂದು ಈಗ ಈ ತೋಟದಲ್ಲಿ ಏನು ಕಾಣ್ತಾ ಇದೆ ಬಾಳೆ, ಈ ಬಾಳೆ ಎಲ್ಲ ಪೂರ್ತಿ ಇದು ಎಲ್ಲ ಕರ್ಗೋಗೋ ಲೆವೆಲ್ ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಒಂದು 50-60 ಸಾವಿರ ಹೋದ್ರೂ ಪರವಾಗಿಲ್ಲ, ಒಂದು ಕೃಷಿ ಹೊಂಡ ಮಾಡಿ ಈ ಕಡೆ ತಗ್ಗಲ್ಲಿ ಏನಾದರೂ ಮಾಡ್ಬೇಕಂತ ಮಾಡಿದಾಗ ಈ ತಗ್ಗಲ್ಲಿ ಒಂದು ಕೃಷಿ ಹೊಂಡ ಮಾಡಿಸ್ದೆ. ಈಗ ಆ ಕಡೆಯಿಂದ ಏನು ಬರುತ್ತೆ ಜೋಪು ಅದೆಲ್ಲ ಈ ಕಡೆ ಇಳ್ಕೊಂಡು ಇದರಲ್ಲಿ ಏನಾದರೂ ಮೀನು ಸಾಕೋದು ಏನಾದರೂ ಮಾಡ್ಬೇಕನ್ನೋ ಪ್ಲ್ಯಾನಲ್ಲಿ. ಮತ್ತು ಅದ್ರ ಜೊತೆಗೆ ನಂದು ಪಕ್ಕದಲ್ಲಿ ಒಂದು ಬೋರ್ವೆಲ್ ಇದೆ, ಅದು ರೀಚಾರ್ಜ್ ಆಗುತ್ತೆ.
ಓಕೆ. ಹಾಂ
ನನಗೆ 2 in 1 ತೋಟ ಶೀತನೂ ಎಳೆಯುತ್ತೆ, ಅದ್ರ ಜೊತೆಗೆ ಮೀನು ಸಾಕ್ದಂಗೂ ಆಯಿತು, ಅದ್ರ ಜೊತೆಗೆ ಒಂದು ಬೋರ್ವೆಲ್ಲು ರೀಚಾರ್ಜ್ ಆಗುತ್ತೆ.
ಹಾಂ ಹಾಂ.
ಆ ದೃಷ್ಟಿಯಿಂದ ಇದು ಎಲ್ಲದಕ್ಕೂ ಅನುಕೂಲವಾದ ಪ್ಲೇಸ್ ಅಂತ ಹೇಳಿ ಇಲ್ಲೊಂದು ಕೃಷಿ ಹೊಂಡನ ಸೆಲೆಕ್ಟ್ ಮಾಡಿಕೊಂಡು ಕೃಷಿ ಹೊಂಡ ಮಾಡಿಸ್ತೇನೆ ನಾನು.
ಅಲ್ಲ, ಬೋರ್ವೆಲ್ ರೀಚಾರ್ಜ್ ಆಯಿತಾ?
ಖಂಡಿತ ಅದು ತುಂಬ, ಏಕೆಂದರೆ ನನಗೆ ಕೃಷಿ ಹೊಂಡ ಮಾಡಿಸಿದ ಮೇಲೆ ಬೋರ್ವೆಲ್ ಹೆಚ್ಚು ಕಮ್ಮಿ 1-1.5 ತಿಂಗಳು ಉಕ್ತು ನೀರು ಮೇಲ್ಗಡೆ.
ಹೌದಾ? ಹಾಂ ಹಾಂ
1-1.5 ತಿಂಗಳು ಮೇಲ್ಗಡೆ ಉಕ್ಕಿ ಸುಮಾರು ಹಳ್ಳದಲ್ಲಿ ನಂದು ಸುಮಾರು ನೀರು ಹೋಗಿದೆ ಇದರಲ್ಲಿ.
ಹಾಂ.
ಹಾಂ, 530 ಅಡಿ ಬಾವಿ.
ಓಕೆ. ಹಾಂ.
ನಾನು ಅದಕ್ಕೆ ಮುಂಚೆ ನಾನು ಅದನ್ನು ಒಂದ್ಸಲ ಮೋಟ್ರು ಪ್ರಾಬ್ಲಮ್ ಆದಾಗ ಎತ್ತಿಸಿ ನೋಡಿದೆ, ಹೆಚ್ಚು ಕಮ್ಮಿ ಅದು ಒಂದು 450 ಅಡಿಯಿಂದ ಕೆಳಗಡೆ ನೀರಿತ್ತು.
ಹ್ಞೂ. ಓಕೆ
ಅದೇ ಈ ಕೃಷಿ ಹೊಂಡ ಮಾಡಿ ಆದಮೇಲೆ ಮಳೆಗಾಲ ಶುರುವಾಯಿತು. ಆ ಶುರುವಾದಮೇಲೆ ಅದು ಮೇಲ್ಗಡೆ ಒಂದು 2 ಬೋರ್ವೆಲ್ ನೀರಷ್ಟು ಉಕ್ತಾ ಇತ್ತು, ಅಷ್ಟೊಂದು ನೀರು ಬಂತು ಅದರಲ್ಲಿ.
ಓಕೆ. ಅಂದರೆ ನಾವಿಲ್ಲಿ ತಿಳ್ಕೊಬೇಕಾಗಿರೋದೇನಂದರೆ, ಬೋರ್ ಹತ್ರ ಒಂದು ಸ್ವಲ್ಪ ನೀರು ನಿಲ್ಲಿಸಿದ್ರೆ ರೀಚಾರ್ಜ್ ಆಗುತ್ತೆ.
ಹಾಂ, ನೀರನ್ನು ಇಂಗ್ಸೋ ಕೆಲಸ ನಾನು ಮಾಡಿದರೆ ಅದು ಖಂಡಿತವಾಗ್ಲೂ ಆ ಬೋರ್ವೆಲ್ಲು ರೀಚಾರ್ಜ್ ಆಗುತ್ತೆ, ನಮಗೆ ಸಾಕಷ್ಟು ನೀರು ಸಿಗುತ್ತೆ.
ಹಾಂ. ಆಮೇಲೆ ನೀವು ಬೋರಲ್ಲಿ ನೀರು ಹೆಚ್ಚಾಗಬೇಕು ಅಂದ್ಬಿಟ್ಟು ಅಲ್ಲಿ ಟಾರ್ಪಲ್ ಹಾಕ್ಬಿಟ್ಟು <laughs> ನೀರು ನಿಲ್ಸಿದ್ರೆ ನಿಲ್ಲಲ್ಲ.
ಹಾಂ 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 ಟಾರ್ಪಲ್ ಹಾಕ್ದೇ ಇರೋ ಉದ್ದೇಶನೇ ಅದು. ನಾನು ಬೋರ್ವೆಲ್ ರೀಚಾರ್ಜ್ ಆಗಲಿ ಅನ್ನೋ ದೃಷ್ಟಿಯಿಂದನೇ ಟಾರ್ಪಲ್ ಹಾಕಿಲ್ಲ ನಾನು.
ಹಾಂ, ಹೌದು ಹೌದು ಸರ್, ಹೌದು. ಎಷ್ಟು ಖರ್ಚಾಯಿತು ಅಂದರೆ ಇದಕ್ಕೆ?
ಸರ್, ಇದು ನಂದು ಒಂದು ಇದು ಬರೀ ಕೃಷಿ ಹೊಂಡ ಹೊಡಿಯೋಕ್ಕೆ ಒಂದು JCB ಮತ್ತು ಟ್ರ್ಯಾಕ್ಟ್ರ್ ಎಲ್ಲ ಸೇರಿ ನನಗೊಂದು 28ರಿಂದ 30 ಸಾವಿರ ರೂಪಾಯಿ ಖರ್ಚು ಬಂದಿದೆ ಸರ್. ಇದು ಇಷ್ಟು ಒಂದು 21 ಮೀಟ್ರು ಕೃಷಿ ಹೊಂಡ ಮಾಡಿದ್ದೀನಿ, ಒಂದು 28,000 ಖರ್ಚಾಗಿದೆ ಇದಕ್ಕೆ.
ಓಕೆ. ಹ್ಞೂ ಹ್ಞೂ. ಓಕೆ. ಎಷ್ಟಡಿ ಆಳ ಇದೆ?
ಸರ್, ಇದು 12 ಅಡಿ ಆಳ ಬರುತ್ತೆ.
12 ಅಡಿ ಆಳ. ಓಕೆ.
ಅಂದರೆ ಸ್ಲೋಪ್ ಲೆಕ್ಕದಲ್ಲಿ ಹೋದರೆ 12 ಅಡಿ ಬರುತ್ತೆ, ನಾವು ಫುಲ್ ಡೆತ್ ನೋಡಿದರೆ ಒಂದು 8 ಅಡಿ ಬರುತ್ತೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಓಕೆ ಸರ್.
8 ಅಡಿ ಆಳ, 21 ಅಡಿ, 21 ಮೀಟ್ರ್ ಅಗಲ
ಇದು ಎಷ್ಟು ತಿಂಗಳಿಂದ ನೀರು ಹಿಂಗೆ ಇದೆ?
ಸರ್. ಇದು ಹೆಚ್ಚು ಕಮ್ಮಿ 2-2.5 ತಿಂಗಳಿಂದ ಹಿಂಗೆ ನಿಂತಿದೆ.
ಹಿಂಗೆ ಇರುತ್ತಾ ನೀರು?
ಮಳೆ ಸ್ಟಾಪ್ ಆದಾಗ್ಲಿಂದನೂ ನೀರು ಹಂಗೆ ಇದೆ. ಹಾಂ, ಇದಕ್ಕಿಂತ ಮೇಲಕ್ಕೆ ತುಂಬಿದರೆ ಅದು ಡ್ರೈ ಆಗುತ್ತೆ.
ಓಕೆ. ಅಲ್ಲ, ಈ ನೀರು ಇನ್ನು ಎಷ್ಟು ದಿನ ಇರ್ಬೋದು?
ಇದು ಇರುತ್ತೆ ಹೆಚ್ಚು ಕಮ್ಮಿ ಇನ್ನೂ 2-3 ತಿಂಗಳಿರುತ್ತೆ.
ಹಾಂ
ತೀರಾ ಕಮ್ಮಿ ಆದರೆ ಸ್ವಲ್ಪ ನಾನು ಬೋರ್ವೆಲ್ಗಳ್ದ ಬಿಟ್ಕೋತೀನಿ, ಹಂಗಾಗಿ ಮೇಂಟೈನ್ ಆಗುತ್ತೆ.
ಹಾಂ ಹಾಂ
ಫಿಶ್ ನನಗೇನು 3 ಅಡಿ ನೀರು ನಿಂತರೆ ಸಾಕದು ಮೀನಿಗೆ.
ಓಕೆ. ಈಗ ಫಿಶ್ ಇದೆಯಾ ಇಲ್ಲಿ?
ಫಿಶ್ ಇದೆ ಅದರಲ್ಲಿ, ತುಂಬ ಚಿಕ್ಕದಿದೆ, ಇವಾಗ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಒಂದು 2000 ಮೀನಿದೆ.
ಯಾವುದು?
ಕಾಮನ್ ಕ್ರಾಫ್ಟ್ ಇದೆ, ಗ್ಲಾಸ್ ಇದೆ, ಮತ್ತು ರಘು ಇದೆ.
ಹಾಂ ಹಾಂ ಓಕೆ ಸರ್. ಇದಕ್ಕೆ ಯಾವುದೇ ರೀತಿ ಸಬ್ಸಿಡಿ ತೊಗೊಂಡಿಲ್ಲ?
ಇಲ್ಲ, ಇದಕ್ಕೆ ಯಾವುದೇ ರೀತಿ ಸಬ್ಸಿಡಿ ತೊಗೊಂಡಿಲ್ಲ ನಾನು, ಇನ್ನೂವರೆಗೂ ತೊಗೊಂಡಿಲ್ಲ.
ಹಾಂ ಹಾಂ ಹಾಂ
ಮುಂದೆ ಯಾವುದಾದ್ರೂ ಬಂದರೆ ಅಪ್ಲೈ ಮಾಡಬೇಕಂತ ಇದ್ದೀನಿ.
ಓಕೆ.
ಸದ್ಯಕ್ಕೆ ಯಾವುದೋ ಸ್ಕೀಮ್ ಬಂದಿಲ್ಲ, ತೊಗೊಂಡಿಲ್ಲ.
ಇದನ್ನು ಮಾಡಿಸಿದಾಗ ಅದಿಲ್ಲ, ಅದಿರಲಿಲ್ಲ.
ಇಲ್ಲ ಇಲ್ಲ.
ಓಕೆ. ಅಂದರೆ ತುಂಬ ಜನ ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಸುಮ್ಮನೆ ಬೇಕಾಬಿಟ್ಟಿ ಸ್ಕೀಮ್ ಕೊಟ್ಟಿದ್ದಾರೆ.
ಹಾಂ, ಅದೇ ಗೌರ್ಮೆಂಟಿಂದ ದುಡ್ಡು ಬರುತ್ತೆ ಅನ್ನೋ ದೃಷ್ಟಿನಲ್ಲಿ ತುಂಬ ಜನ ಮಾಡ್ಕೊಂಡಿದ್ದಾರೆ, ಅದನ್ನು ಆಳ್ಬಿಟ್ಟಿದ್ದಾರೆ, ಅದೇನು ಉಪಯೋಗಿಸ್ತಾ ಇಲ್ಲ.
ಹ್ಞೂ ಹೌದು.
ಕೆಲವರು ಮುಚ್ಚು ಇದ್ದಾರೆ, ಸರ್ಕಾರದಿಂದ ದುಡ್ಡನ್ನು ತಗೊಂಡು ಮುಚ್ಚು ಇರೋರು ತುಂಬ ಜನ ರೈತರಿದ್ದಾರೆ, ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನನಗೆ ಯೂಸ್ ಆಗಲಿ ಅನ್ನೋ ದೃಷ್ಟಿಯಿಂದನೇ ಮಾಡಿದ್ದೀನಿ.
ಇದು ನೀರು ಹೋಗುತ್ತೆ. ಹಾಂ ಹಾಂ ನೀರು ಹೋಗೋ ಜಾಗ,
ಹಾಂ, ಇದು ನನ್ನ ಬೋರ್ವೆಲ್ ನೀರುಗಳು ಹೋಗುತ್ತೆ ಇಲ್ಲಿ.
ಅಲ್ಲಿಂದ ಬಂದು ನೀರು.
ಮತ್ತು ನಂದು ಮೇಲ್ಗಡೆಯಿಂದ ಇದು ಒಂಚೂರು ಕವಲೆ ಮಾಡಬೇಕು, ಮೇಲ್ಗಡೆಯಿಂದ ತೋಟದ ನೀರೆಲ್ಲ ಬಂದಿದ್ದು ಇಲ್ಲ ಶೋಕಕ್ಕೆ ಈ ಥರ ಇದು ಮಾಡಿದ್ದೀನಿ, ಪೈಪ್ ಕೊಟ್ಟು.
ಹ್ಞೂ Okay sir. Okay. ಅಂದರೆ ನಿಮ್ಮದು ಈ ಜಾಗ ತಗ್ಗಿರೋದ್ರಿಂದ ತುಂಬ ನಿಮಗೆ.
ಹಾಂ, ನಾನು ಪೂರ್ತಿ ನಂದು ಇಲ್ಲಿಂದ ಮೇಲಕ್ಕೆ 8 ಎಕರೆ ಜಮೀನು ಏನಿದೆ ಅದು ಎಲ್ಲ ತೋಟದ ನೀರನ್ನು ಇಲ್ಲಿಗೆ ಬರುತ್ತೆ.
ಹಾಂ ಓಕೆ.
ಇದು ಕರೆಕ್ಟಾಗಿ ಇದು ಒಂದು ಕವಲೆ ಹೊಡೆದು ಮಾಡಿದ್ರೆ
ಟ್ರೆಂಚ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ನೀರು ಇದಕ್ಕೆ.
ಇನ್ನೂ ಚೆನ್ನಾಗಿ ಬರುತ್ತೆ ನೀರು.
ಹಾಂ ಸರ್.
ಮತ್ತು ಅದ್ರ ಜೊತೆಗೆ ನಂದು ಇದು 6ನೇ ಬೆಳೆ ಬಾಳೆ ತೋಟ.
ಹ್ಞೂ ಹ್ಞೂ
ಎಲ್ಲರೂ ಒಂದು ಬೆಳೆ ಅಥವಾ ಎರಡು ಬೆಳೆ ಬೆಳೆದು ಕೈ ಬಿಟ್ಬಿಡ್ತಾರೆ ಬಾಳೆನ.
ಓಕೆ ಓಕೆ.
ನಂದೀಗ 6ನೇ ಬೆಳೆ ಫಸಲು ಶುರುವಾಗ್ತಾ ಇದೆ.
ಹ್ಞೂ
ನಾನು ಏನಂದರೆ ವರ್ಷದಲ್ಲಿ ಒಂದು ಸಲ ರೋಟ್ ಹೊಡಿಸ್ತೀನಿ, ಅಷ್ಟು ಬಿಟ್ಟರೆ ಕಳೆ ಅವಾಯ್ಡ್ ಮಾಡೋಕ್ಕೆ ಬೇರೆ ಏನೂ ಮಾಡಲ್ಲ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಯಾವುದೇ ಫರ್ಟಿಲೈಸರ್ಸ್ ಕೊಡಲ್ಲ.
ಹಾಂ ಹಾಂ
ಏನು ಬಾಳೆನಲ್ಲಿ ವೇಸ್ಟ್ ಬರುತ್ತೆ, ಅದು ತರಗಿರ್ಬೋದು, ಬಾಳೆ ಮರ ಇರ್ಬೋದು, ಬಾಳೆ ಗರಿ ಇರ್ಬೋದು, ಅದನ್ನು ಇಲ್ಲೇ ಮಲ್ಚಿಂಗ್ ಮಾಡಿ ಕರಗಬೇಕು.
ಹ್ಞೂ ಓಕೆ.
ತೆಂಗಿನ ಗರಿ, ಅದು ತೆಂಗಿನ ಮರದ ಏನು ವೇಸ್ಟ್ ಬರುತ್ತೆ ಅದೆಲ್ಲ ಇಲ್ಲೇ ಮಲ್ಚಿಂಗ್ ಆಗಬೇಕು, ಗೊಬ್ಬರ ಆಗಬೇಕು.
ಹಾಂ ಹಾಂ ಓಕೆ.
ಅದು ಮತ್ತು ನನಗೆ ಏನಂದರೆ ಇದು ಜೀರೋ ಮೇಂಟೆನೆನ್ಸು, ಮತ್ತು ಆದಾಯ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ ಈಗ ಸದ್ಯಕ್ಕೆ ರೋಟ್ರ್ ಓಡಿಸಿದ್ರಾ ಇದು?
ಈಗ ಸದ್ಯಕ್ಕೆ ರೀಸೆಂಟಾಗಿ ರೋಟ್ ಓಡಿಸ್ತೆ ನಾನು.
ಹಂಗಾಗಿ ಏನೂ ಇಲ್ಲ.
ಹಾಂ, ಇನ್ನು ಮಳೆ ಸ್ಟಾಪ್ ಆಗಿರೋದ್ರಿಂದ ಇನ್ನು ಕಳೆ ಬರಲ್ಲ.
ಹಾಂ ಹೌದು.
ಇನ್ನೇನಿದ್ರು ಮುಂಗಾರು ಟೈಮಲ್ಲೇ ಕಳೆ ಸ್ಟಾರ್ಟ್ ಆಗೋದು.
ನೀವು ನೀರು ಕೊಡೋದು ಹೆಂಗೆ ಈಗ? ಡ್ರಿಪ್ಪಾ?
ಇಲ್ಲ, ನಾನು ಇದು ಟ್ರೆಂಚ್ ಲೈನ್ ಇದೆ, ಟ್ರೆಂಚ್ ಲೈನಲ್ಲೇ ಕೊಟ್ಬಿಡ್ತೀನಿ ನೀರ.
ಹಾಂ. ಏನು ಮಾಮೂಲಿ?
ಒಂದು 20 ದಿವಸ ತಿಂಗಳಿಗೆ ಒಂದ್ಸಲ ಹಂಗೆ ಹಾಯಿಸ್ಬಿಡೋದು.
ಹಾಂ ಹಾಂ ಹಾಯಿಸ್ಬಿಡೋದು.
ಹಾಂ,
ಓಕೆ.
ಮತ್ತು ಅದ್ರ ಜೊತೆಗೆ ನೀವು ನೋಡ್ಬೋದು, ಇದು ಬಾಳೆ ಮರಿಗಳನ್ನ ಹಂಗೆ ಬಿಟ್ಕೊಂಡಿದ್ದಾರೆ ಅಂತ, ಅದು ಕುಯ್ದೇನೆ ಬಿಟ್ಟಿದ್ದಾರೆ, ಇಷ್ಟಿಷ್ಟು ಬಿಟ್ಟಿದ್ದಾರೆ, ಗೊನೆ ಮಾಡ್ತಾವ ಅಂತ.
ಹಾಂ ಹಾಂ
ನಂದು ಹೆಂಗೆ ಅಂದರೆ ಒಂದೊಂದು ಎರಡೆರಡು ಮಾತ್ರ ಬಿಟ್ಕೊಂಡಿದ್ದೀನಿ ಬಾಳೆಗೆ ಗೊನೆಗೆ.
ಹಾಂ ಹಾಂ
ಇನ್ನು ಉಳ್ದಿದ್ದ ಮರಿ ಏನು ಬಿಟ್ಟಿದ್ದೀನಿ ಅದು ಸೀಸನ್ ಟೈಮಲ್ಲಿ ಬಿಟ್ಕೋತೀನಿ.
ಹಾಂ ಓಕೆ.
ಈ ಮದುವೆ ಸೀಸನ್ನು ಅಥವಾ ಈ ಕಾರ್ತಿಕ ಟೈಮು, ಇಂಥ ಟೈಮಲ್ಲಿ ಎಲೆಗೆ ತುಂಬ ಡಿಮ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಎಲೆಗೆ ಡಿಮ್ಯಾಂಡ್ ಇರೋದ್ರಿಂದ ನನ್ನ ತೋಟಕ್ಕೆ ಬಂದು ನನ್ನ ತೋಟದಲ್ಲೇ ಅದು 1 ರೂಪಾಯಿ ಒಂದು ಎಲೆ ಕೊಟ್ಟು ಅವರೇ ಕುಯ್ಕೊಂಡು ಹೋಗ್ತಾರೆ.
ಓಕೆ.
ನಾನು ಕುಯ್ಯೋದಿಲ್ಲ, ತಗೊಂಡೋಗಿ ಮಾರೋವಂಥದ್ದು ಏನೂ ಇಲ್ಲ.
ಹಾಂ ಹಾಂ ಹಾಂ.
ಅವರೇ ಬಂದು ತೋಟದಲ್ಲಿ ದುಡ್ಡು ಕೊಟ್ಬಿಟ್ಟು ಕುಯ್ಕೊಂಡು ಹೋಗ್ತಾರೆ. ಹಂಗಾಗಿ ಅದರಲ್ಲೂ ನನಗೆ ಲಾಭ ಬರ್ತಾ ಇರೋದ್ರಿಂದ ಬಾಳೆ ಮರಿಗಳನ್ನ ಬಿಟ್ಕೊಂಡಿದ್ದೀನಿ. ಈಗ ಸೀಸನ್ ಮುಗೀತು ಅಂದರೆ ನಾನು ಅದನ್ನು ಮರಿ ಕುಯ್ಸಾಕ್ತೀನಿ.
ಆಯುಧ ಪೂಜೆ ಬಂತು ಅಂದರೆ ಸಾಕು, ಮರಿಗಳಿಗೂ ಬೇಡಿಕೆ.
ಹಾಂ, ಅದಕ್ಕೂ ಬೇಡಿಕೆ ಇರುತ್ತೆ.
ಹಾಂ, ಓಕೆ.
ಹ್ಞೂ
ಅಂದರೆ ಇಲ್ಲಿ ಎರಡು ವೆರೈಟಿ ಇದೆ,
ಹಾಂ,
ಸಣ್ಣ ಬಾಳೆ, ಪುಟ್ಟ ಬಾಳೆ.
ಇದು ಪೂರ್ತಿ ಪುಟ್ಬಾಳೆನೇ, ಪುಟ್ಬಾಳೆ.
ಹಾಂ ಹಾಂ.
ಮತ್ತು ಆ ಸೆಂಟ್ರಲ್ ಒಂದೊಂದು ಲೈನ್ ಮಾತ್ರ ಜೀನೇನಿದೆ, ಪಚ್ಚಬಾಳೆಗಳಿದೆ.
ಪಚ್ಚ ಬಾಳೆ ಹಾಕ್ಕೊಂಡಿದ್ದೀರಾ.
ಹಾಂ
ಯಾವುದು ಬೆಸ್ಟ್ ಅನಿಸ್ತು ನಿಮಗೆ?
ಸರ್, ನನಗೆ ಬೆಸ್ಟ್ ಅಂದರೆ ಈ ಏಲಕ್ಕಿ ಬಾಳೆ.
ಏಲಕ್ಕಿ.
ಪುಟ್ಬಾಳೆ ಏನಿದೆ, ನಮ್ಮ ಆಡುಭಾಷೆಯಲ್ಲಿ ಪುಟ್ಬಾಳೆ ಅಂತ ಕರೀತಾರೆ.
ಹಾಂ, ಏಲಕ್ಕಿ ಬಾಳೆ.
ಒಂದು ಈಗ G9 ನಾವು ಒಂದು ಬೆಳೆ ಬೆಳೆಯೋಕ್ಕೆ ನಾವು 12ರಿಂದ 13 ತಿಂಗಳು ಬೇಕೇ ಬೇಕು. ನಾವು ಫಸ್ಟ್ ಬೆಳೆ ಅಂತ ಅಲ್ಲ, ಎರಡನೇ ಬೆಳೆ ಬೆಳೆಯೋಕ್ಕೂ 13 ತಿಂಗಳು, 12ರಿಂದ 13 ತಿಂಗಳು ಬೇಕು. ಏನಕ್ಕೆ ಅಂದರೆ ಅದು ಇವಾಗ ನಾವು ನಾಟಿ ಮಾಡಿದ್ರೆ ಅದು ಗೊನೆ ಬರೋ ಹೊತ್ತಿಗೆ 13 ತಿಂಗಳಾಗುತ್ತೆ. ಮತ್ತೆ ಅದು ನೆಕ್ಸ್ಟ್ ಟೈಮ್ ಏನಾಗುತ್ತೆ ಅಂದರೆ ಮರಿಗಳು ಜಾಸ್ತಿ ಬರಲ್ಲ, ಗೆಡ್ಡೆನಲ್ಲಿ ಬ್ರಾಂಚಸ್ ಬರಲ್ಲ.
ಹ್ಞೂ ಹ್ಞೂ.
ಹಂಗಾಗಿ ಅದು ತುಂಬ ಟೈಮ್ ತಗೊಳುತ್ತೆ. ಅದೇ ನಾನು ಏಲಕ್ಕಿ ಬಾಳೆ ಹೆಂಗೆ ಅಂದರೆ ಒಂದು ಬೆಳೆ ಬೆಳೆದೆ ಫಸ್ಟ್ ಬೆಳೆ 12ರಿಂದ 13 ತಿಂಗಳಿಗೆ ಬರುತ್ತೆ, ಎರಡನೇ ಬೆಳೆ ಎಲ್ಲ 8 ತಿಂಗಳಿಗೆ ಬಂದೋಗುತ್ತೆ. ಹೆಂಗೆ ಅಂದರೆ ಅದಿನ್ನು ಗೊನೆ ಹೊಂಡೋದಕ್ಕಿಂತ ಮುಂಚೆನೇ ಗೆಡ್ಡೆಲಿ ಮರಿಗಳು ರೆಡಿ ಇರುತ್ತೆ. ಒಂದು ಒಳ್ಳೆ ಮರಿನ ಸೆಲೆಕ್ಟ್ ಮಾಡಿ ಬಿಟ್ಕೊಂಡ್ರೆ ಅದು ಈ ಗೊನೆ ಕಟ್ಟಾದ 6ರಿಂದ 7 ತಿಂಗಳಿಗೆ ಮತ್ತೆ ಇನ್ನೊಂದು ಗೊನೆ ಅದ್ರಲ್ಲಿ ಬಂದ್ಬಿಡುತ್ತೆ. ಹಂಗಾಗಿ ಏಲಕ್ಕಿ ಬಾಳೆನಲ್ಲೇ ನಮಗೆ ಲಾಭ ಜಾಸ್ತಿ ಇರೋದು.
ಓಕೆ.
G9 ಸ್ವಲ್ಪ ಇದಕ್ಕೆ ಲೆಕ್ಕ ಹಾಕೊಂಡ್ರೆ G9 ತುಂಬ ಕಮ್ಮಿ. ಆಮೇಲೆ ಸ್ವಲ್ಪ ಖರ್ಚು ಕಮ್ಮಿ. ಯಾವುದು G9 ಏಲಕ್ಕಿ ಬಾಳೆಗೆ.
ಹ್ಞೂ
G9 ಸ್ವಲ್ಪ ಅದಕ್ಕೆ ಸ್ವಲ್ಪ ದಷ್ಟಪುಷ್ಟವಾಗಿ ಗೊಬ್ಬರ ಕೊಡಬೇಕು, ಸ್ವಲ್ಪ ಕೇರಾಗಿ ನೋಡ್ಕೋಬೇಕು. ಒಂದು ಸ್ವಲ್ಪ ನೀರು ಕಮ್ಮಿ ಆಯಿತು ಅಂದ್ರೂ ಕಷ್ಟ, ನೀರು ಜಾಸ್ತಿ ಆಯಿತು ಅಂದ್ರೂ ಕಷ್ಟ, ಗೊಬ್ಬರ ಕಮ್ಮಿ ಆದ್ರೂ ಕಷ್ಟ. ಹಂಗಾಗಿ ಏಲಕ್ಕಿ ನಮ್ದು ಏಲಕ್ಕಿ ಬಾಳೆ ಏನಿದೆ ಅದಕ್ಕೆ ಗೊಬ್ಬರ ಕಮ್ಮಿ ಆದ್ರೂ ನೀರು ಕಮ್ಮಿ ಆದ್ರೂ ಅದು ಒಂದು ತಕ್ಕ ಮಟ್ಟಿಗಾದ್ರೂ ಗೊನೆಗಳು ಬರುತ್ತೆ, ಅದರ ದುಡ್ಡಾಗುತ್ತೆ.
ಹ್ಞೂ ಹ್ಞೂ. ಓಕೆ ಸರ್.
ಆಮೇಲೆ ತುಂಬ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರೋದೇ ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆ 3 ತಿಂಗಳು 4 ತಿಂಗಳು ಚೆನ್ನಾಗಿ ದುಡ್ಡು ಸಿಗುತ್ತೆ ಅಲ್ವಾ?
ಹ್ಞೂ ಹಾಂ ಹಾಂ ಖಂಡಿತವಾಗಿ. ನಂದು ಹೆಂಗಾಗೈತೆ ಅಂದರೆ 3 ತಿಂಗಳು 4 ತಿಂಗಳು ಸಿಗಲ್ಲ. ನಂದು ಸ್ಟೆಪ್ ಬೈ ಸ್ಟೆಪ್ ಇರೋದ್ರಿಂದ ಎಲ್ಲ ತೋಟದಲ್ಲೂ ವರ್ಷ ಪೂರ್ತಿ ನನಗೆ ದುಡ್ಡು ಸಿಗೋ ಥರ ಮಾಡ್ಕೊಂಡಿದ್ದೀನಿ.
ಸ್ಟೆಪ್ ಬೈ ಸ್ಟೆಪ್ ಅಂದರೆ ನೀವು ತಿಂಗಳು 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 ಹಾಕಿದ್ರಾ?
ಹಾಂ, ಒಂದೇ ಸಲ ನಾಟಿ ಮಾಡಿಲ್ಲ ನಾನು, ಒಂದು 2-2 ತಿಂಗಳು 2-2 ತಿಂಗಳು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾಡಿದೆ.
ಹಾಂ ಹಾಂ ಹಾಂ.
ಹಂಗಾಗಿ ವರ್ಷ ಪೂರ್ತಿ ಗೊನೆಗಳು ಬರುತ್ತೆ ನನ್ನ ತೋಟದಲ್ಲಿ.
ವರ್ಷ ಪೂರ್ತಿ ಅಂದರೆ ತಿಂಗಳು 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 ನಿಮಗೆ ಲೆಕ್ಕ ಸಿಗುತ್ತೆ.
ಹಾಂ, ತಿಂಗಳ ತಿಂಗಳ ಲೆಕ್ಕ ಸಿಗುತ್ತೆ.
ತಿಂಗಳ ತಿಂಗಳ ಎಷ್ಟು ಗುಣ ಸಿಗುತ್ತೆ?
ತಿಂಗಳ ತಿಂಗಳ ನನಗೆ 1ರಿಂದ 1.5 ಟನ್ ಅಂತೂ ಗ್ಯಾರಂಟಿ ಸಿಗುತ್ತೆ.
ತಿಂಗಳ ತಿಂಗಳ ಸಿಗುತ್ತಾ?
ಹಾಂ, ತಿಂಗಳ
ಅಂದರೆ ಎಷ್ಟು ನಿಮಗೆ ಸ್ಯಾಲ್ರಿ ಥರ ಬರ್ತೈತೆ ಈ ತೋಟದಿಂದ?
ಆ ಸ್ಯಾಲ್ರಿ ಥರ ನನಗೆ ಒಂದು ತಿಂಗಳಲ್ಲಿ ಒಂದು 40ರಿಂದ 45 ಸಾವಿರ ಸ್ಯಾಲ್ರಿ ಥರ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಬಾಳೆನಲ್ಲಿ.
ಹೌದಾ? ಹಾಂ ಹಾಂ.
ಹಾಂ, ಹಂಗಾಗಿ ಹೇಳಿದ್ದು ನಾನು ಬಾಳೆನಲ್ಲಿ ತುಂಬ ಲಾಭ ಇದೆ, ಬಾಳೆ ಮಾಡ್ಬೋದು ಅಂತ.
ಅಂದರೆ ಈಗ ತಿಂಗಳಿಗೆ ಬರೀ ಈ ತೋಟದಲ್ಲಿ ಬಾಳೆಯಿಂದ 45,000.
45,000 ನಂದು ತೆಂಗಿನಕಾಯಿ ಸಪ್ರೇಟ್, ಅದು ಬೇರೆ, ಅದೊಂಥರ ಸೈಡು ಇದಿದ್ದಂಗೆ.
ಹಾಂ ಹಾಂ. ಹೌದು.
ಇದು ಡೈಲಿ ನನಗೆ ಸ್ಯಾಲ್ರಿ ಥರ ಬರ್ತಾ ಇದೆ.
ಹಾಂ ಹಾಂ
ಆಮೇಲೆ ಇದು ಹೆಂಗೆ ಅಂದರೆ, ನಾನು ಈಗ 6ನೇ ಬೆಳೆ ಅಂತ ಹೇಳಿದೆ, ನಾನು ಇದರಲ್ಲಿ ಇನ್ನೂ ಒಂದು 10-15 ಬೆಳೆ ಬೆಳಿತೀನಿ ಅನ್ನೋ ಇದಿದೆ ನನಗೆ ಗ್ಯಾರಂಟಿ ಇದೆ.
ಓಕೆ.
ಹಂಗಾಗಿ ಇದು ಆರಾಮಾಗಿ ಮಾಡ್ಬೋದು.
ಹಾಂ ಹಾಂ ಓಕೆ ಸರ್. ಅಂದರೆ ಈಗ ನಿಮಗೆ ತೆಂಗು ಲಾಭ ಬರ್ತಾಯಿದೆಯಾ, ಬಾಳೆ ಜಾಸ್ತಿ ಲಾಭ ಬರ್ತಾಯಿದೆಯಾ?
ಸರ್, ತೆಂಗುನಲ್ಲೂ ಲಾಭ ಇದೆ. ತೆಂಗುನಲ್ಲಿ ಹೆಂಗೆ ಅಂದರೆ, ನಂದು ಎಳ್ನೀರು ಕಟಿಂಗ್ ಕೊಡ್ತಾ ಇದ್ದೀನಿ ನಾನು.
ಹಾಂ ಹಾಂ
ಇವತ್ತು ನಾವು ಹೆಂಗೆ ಅಂದರೆ, ರೈತರು ಯಾವುದು ನಮಗೆ ಹೆಚ್ಚು ಲಾಭ ಸಿಗುತ್ತೆ ಆ ಥರದನ್ನ ನೋಡಬೇಕು.
ಹೌದು. ಹ್ಞೂ
ಈಗ ತೆಂಗಿನ ಮರ ಡೌನ್ ಆಗುತ್ತೆ ಎಳ್ನೀರು ಕೊಟ್ಟರೆ ಹಂಗೆ ಇನ್ನ ಅನ್ಬಾರ್ದು. ನನ್ನ ತೋಟ ನಾನು ಹೆಚ್ಚು ಕಮ್ಮಿ 7-8 ವರ್ಷದಿಂದ ಎಳ್ನೀರು ಕೊಡ್ತಾನೆ ಬಂದಿದ್ದೀನಿ. ನನ್ನ ತೋಟ ತುಂಬ ಚೆನ್ನಾಗಿ ಬರ್ತಾ ಇದೆ, ಎತ್ತರಕ್ಕೆ ಹೋಗಿದೆ.
ಎತ್ತರಕ್ಕೆ ಹೋಗಿದೆ ಮರಗಳು. ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ, ಅದು ಎತ್ತರಕ್ಕೆ ಹೋಗಿರೋದನ್ನ ಇನ್ನೊಂದು ಹೇಳ್ತೀನಿ. ನಾವು ಎತ್ತರಕ್ಕೆ ಹೋದಾಗ ತೆಂಗಿನ ಮರನ ಏನು ಮಾಡ್ಬೇಕಂದ್ರೆ, ನಾವು ತೆಂಗಿನ ಮರ ಅಂತಲ್ಲ ಯಾವುದೇ ಆಗಲಿ, ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಬಿಸ್ನೆಸ್ ಥರ ನೋಡಬೇಕು.
ಹ್ಞೂ ಹ್ಞೂ
ಸುಮ್ಮನೆ ವ್ಯವಸಾಯ ಮಾಡ್ತಾ ಇದ್ದೀನಿ, ಅದ್ರ ಲಾಭ ಬರುತ್ತೋ ಇಲ್ವೋ, ಲಾಭ ಬರೋ ಥರ ನಾವು ವ್ಯವಸಾಯ ಮಾಡಬೇಕು.
ಹ್ಞೂ ಓಕೆ.
ಅವಾಗ ಖಂಡಿತ ನಾವು ಲಾಭ ಮಾಡೋಕ್ಕೆ ಸಾಧ್ಯ. ನಾನು ಈ ತೆಂಗಿನ ಮರ ಎತ್ತರಕ್ಕೆ ಹೋಗಿದೆ ಅಂತ ಹೇಳಿದ್ರಿ, ಅದಕ್ಕೊಂದು ಹೇಳ್ತೀನಿ ನಿಮಗೆ.
ಹಾಂ
ನಾವು ಯಾವುದನ್ನೇ ಆಗಲಿ, ಈಗ ತೆಂಗಿನ ಮರ 80 ವರ್ಷ ಬದುಕುತ್ತೆ, 100 ವರ್ಷ ಬದುಕುತ್ತೆ ಅಂತ ಹೇಳ್ತಾರೆ ನಮ್ಮ ರೈತರು. 100 ವರ್ಷ ನಮಗೆ ತೆಂಗಿನ ಮರ ಬದುಕೋದು ಬೇಡ, ನನಗೆ ಕರೆಕ್ಟಾಗಿ 40ರಿಂದ 45 ವರ್ಷ ತೆಂಗಿನ ಮರ ಬದುಕಿದ್ರೆ ಸಾಕು, ಅದ್ರಲ್ಲಿ ಫಸಲು ಅಷ್ಟನ್ನು ತೊಗೊಂಡ್ರೆ ಸಾಕು. ನಾವು ಏನು ಮಾಡ್ಬೇಕಂದ್ರೆ ಯಾವುದನ್ನೇ ಆಗಲಿ ಕಮರ್ಷಿಯಲಾಗಿ ಯೋಚನೆ ಮಾಡಬೇಕು. ಈಗ ನಂದು ಇದು ತೆಂಗಿನ ಮರ ಇದೆ, ಇದು ಬೆಳೆದೋಗಿದೆ, ಅದ್ರಲ್ಲಿ ಫಸಲು ಡೌನ್ ಆಗಿದೆ.
ಹಾಂ
ಅದನ್ನ ಏನು ಮಾಡಬೇಕು, ನಾವು ತೆಂಗಿನ ಮರ ಅದು ಏಜ್ ಆಯಿತು, ಕಮ್ಮಿ ಆಯಿತು ಫಸಲು ಅನ್ನೋದಕ್ಕಿಂತ ಮುಂಚೆನೆ ನಾವು ಪಕ್ಕದಲ್ಲಿ ಇನ್ನೊಂದು ತೆಂಗಿನ ಗಿಡನ ರೆಡಿ ಮಾಡ್ಕೋಬೇಕು.
ಹ್ಞೂ
ಈಗ ನೋಡಿ, ನಂದಿದು ಹೆಚ್ಚು ಕಮ್ಮಿ 40 ವರ್ಷ ಆಗಿದೆ ತೆಂಗಿನ ಮರ.
ಹ್ಞೂ
ಇದು ಇನ್ನು ಮುಂದೆ ಫಸಲು ಬರುತ್ತೆ ಇಲ್ವೋ ಗೊತ್ತಿಲ್ಲ.
ಓಕೆ.
ಅದಕ್ಕೆ ಮುಂಚೆನೆ ನಾನು ಇಲ್ಲಿ ಪಕ್ಕದಲ್ಲಿ ಹೆಂಗೆ ಮಾಡಿದ್ದೀನಿ, 2 ತೆಂಗಿನ ಮರದ ಮಧ್ಯದಲ್ಲಿ ಒಂದು ಲೈನ್ ಅಲ್ಲೇ ರೆಡಿ ಮಾಡಿದ್ದೀನಿ ತೆಂಗಿನ ಗಿಡಗಳ.
ಹ್ಞೂ ಹ್ಞೂ
ಇದು ಇನ್ನು 5 ವರ್ಷ ಬಂದರೆ ಸಾಕು ನನಗೆ ಈ ತೆಂಗಿನ ಮರ, ಅಷ್ಟೊತ್ತಿಗೆ ಇದು ಫಸಲು ಬರುತ್ತೆ.
ಹ್ಞೂ ಹೌದು.
ಇದು ಫಸಲು ಬಂದ ತಕ್ಷಣ ಇದನ್ನ ಕಟಿಂಗ್ ಮಾಡಿಸ್ಬಿಡೋದು ಅಷ್ಟೇ.
ಹ್ಞೂ
ಯಾವುದನ್ನೇ ಆಗಲಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡಬೇಕು ಅನ್ನೋದು ಇದೇ ಉದ್ದೇಶಕ್ಕೆ.
ಅದು ಬರ್ತೈತೆ ಫಸ್ಲು ಅಂದರೂ ಕಟಿಂಗ್ ಮಾಡಿಸ್ತೀರಾ?
ಫಸಲು ಬರುತ್ತೆ, ಇದು ಫಸಲು ಡೌನ್ ಆಗುತ್ತೆ ಅವಾಗ.
ಹಾಂ ಹಾಂ ಹಾಂ
ನಮಗೆ ಒಂದು 5ರಿಂದ 6 ವರ್ಷ ಆದಮೇಲೆ ಇದು ಒಳ್ಳೆ ಫಸಲು ಬರೋಕ್ಕೆ ಶುರುವಾದಾಗ ಅದನ್ನು ಕಟಿಂಗ್ ಮಾಡಿಸೋದು ಒಳ್ಳೇದು ನಮಗೆ.
ನೀವೇ ಕಟಿಂಗ್ ಮಾಡಿಸ್ತೀರಾ?
ನಾವು ಯಾರಾದರೂ ಮಿಲ್ಲರಿಗೆ ಕೊಡೋದು, ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ, ಅದರಲ್ಲೂ ಒಳ್ಳೆ ಲಾಭ ಸಿಗುತ್ತಲ್ಲ.
ಹ್ಞೂ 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 ಹ್ಞೂ
2-2,500 ರೂಪಾಯಿಗೆ ಒಂದು ತೆಂಗಿನ ಮರ ಹೋಗುತ್ತೆ, ಅದು ಏನು ಲಾಸ್ ಇಲ್ಲ.
ಕಟ್ ಮಾಡಿಕೊಟ್ರು.
ಅಂದರೆ ಕಟ್ ಮಾಡಿಕೊಟ್ರು.
ಹಾಂ ಹಾಂ
ಆಮೇಲೆ ಒಂದೇನಂದರೆ ನಮಗೆ ಈಗ 40-45 ವರ್ಷ ತೆಂಗಿನ ಮರ ಅದು ಏಜ್ ದಾಟ್ತು ಅಂದರೆ ಫಸಲು ಕಮ್ಮಿ ಆಗ್ತಾ ಬರುತ್ತೆ.
ಹಾಂ
ಈಗ ಏಜ್ ಆದಾಗೆ ನಾವೇ ಆದರೂ ಅಷ್ಟೇ, ಒಂದು 45-50 ವರ್ಷ ನಮ್ಗೆ ಏಜ್ ಆದಮೇಲೆ ನಮಗೆ ಶಕ್ತಿ ಕಮ್ಮಿ ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ. ಅದೇ ಥರ ಅದರಲ್ಲೂ ಯಾವುದೇ ಮರ ಆಗ್ಬೋದು, ಯಾವುದಾದ್ರು ಅದರಲ್ಲೂ ಡೌನ್ ಆಗುತ್ತೆ. ಅವಾಗ ನಾವು ಪಕ್ಕದಲ್ಲಿ ರೆಡಿ ಮಾಡ್ಕೊಂಡಿದ್ರೆ ಇದು ಪಕ್ಕದಲ್ಲಿ ಒಳ್ಳೆ ಫಸಲು ಬರೋಕ್ಕೆ ಶುರುವಾಗುತ್ತೆ, ದಷ್ಟಪುಷ್ಟವಾಗಿ ಎಳೆ ಮರಗಳು. ಇದನ್ನು ಅವಾಗ ಕಟಿಂಗ್ ಕೊಡೋದು ತುಂಬ ಒಳ್ಳೆಯದು.
ಹೌದು. ಈಗ ನಿಮಗೆ ಎಳ್ನೀರಲ್ಲಿ ನಿಮಗೆ ಲಾಭ ಇದೆ.
ಎಳ್ನೀರಲ್ಲಿ ತುಂಬ ಲಾಭ ಇದೆ.
ಇವಾಗ ಎಳ್ನೀರಲ್ಲಿ ಒಂದೇನಂದ್ರೆ, ಇವಾಗ ನಾವು ಲೇಬರ್ ಪ್ರಾಬ್ಲಮ್ಮು ಇದೆಲ್ಲ ಇರೋದ್ರಿಂದ ನಾವು ತೆಂಗಿನಕಾಯಿ ಕಿತ್ತು ಅದನ್ನ ಗುಡ್ಡೆ ಹಾಕಿ ಕೆಡಗಿಸಿ ಮಾರಿ ಅದೆಲ್ಲ ಮಾಡೋದಕ್ಕೆ ಖರ್ಚು ಜಾಸ್ತಿ. ಇಲ್ಲ ಕೊಬ್ಬರಿಗೆ ಹಾಕ್ತೀನಿ ಅಂದರೆ ಇನ್ನೂ ಖರ್ಚು ಜಾಸ್ತಿ ಬರುತ್ತೆ. ತೆಂಗಿನಕಾಯಿ ಎಳ್ನೀರು ಹಂಗಲ್ಲ, ಅವರೇ ಬರ್ತಾರೆ, ಸ್ಪಾಟಲ್ಲಿ ಕಟ್ ಮಾಡ್ಕೋತಾರೆ, ಸ್ಪಾಟಲ್ಲಿ ದುಡ್ಡು ಕೊಡ್ತಾರೆ, ಎಣ್ಕೆ ಕೊಡ್ತಾರೆ, ಹೋಗ್ತಾರೆ. ಅಂದರೆ ಬೇರೆ ನಾವು ಕೊಬ್ಬರಿ ತೆಂಗಿನಕಾಯಿ ಕಾಯಿ ಎರಡಕ್ಕೂ ಲೆಕ್ಕ ಹಾಕಿದರೆ ಎಳ್ನೀರಲ್ಲಿ ಲಾಭ ಜಾಸ್ತಿ ಇದೆ.
ಹೌದು, ಕೊಬ್ಬರಿಗಾದ್ರೆ ಒಂದು ವರ್ಷ ಕಾಯಬೇಕು.
ಹಾಂ ಹೌದು.
ಮತ್ತು ಎಳ್ನೀರಿಗೆ ಒಂದೊಂದು ಸಲ ರೇಟ್ ಜಾಸ್ತಿ ಆಗುತ್ತೆ, ಕಮ್ಮಿನೂ ಆಗುತ್ತೆ.
ಹಾಂ, ಕಮ್ಮಿನೂ ಆಗುತ್ತೆ. ಕಮ್ಮಿ ಆದ್ರೂ ಈ ತೆಂಗಿನಕಾಯಿ ಮತ್ತು ಕೊಬ್ಬರಿ ರೇಟ್ಗೆ ಹೋಲಿಸಿದ್ರೆ ಒಳ್ಳೆ ಲಾಭನೇ ಇದೆ ಕಮ್ಮಿ ಆದಾಗ್ಲೂ.
ಎಷ್ಟು ತಿಂಗ್ಳಿಗೆ ಒಂದ್ಸಲ ಕೊಯ್ಸ್ತಾರೆ ಸರ್ ಎಳ್ನೀರು?
ಸರ್, ನನ್ನ ತೋಟದಲ್ಲಿ 1.5ರಿಂದ 2 ತಿಂಗಳೊಳಗಡೆ ಕಟಿಂಗ್ ಆಗುತ್ತೆ ಎಳ್ನೀರು.
ನೀವು ಒಂದು ಸಲಕ್ಕೆ ಎಷ್ಟು ಬರುತ್ತೆ ಎಳ್ನೀರು?
ನನ್ನ ತೋಟದಲ್ಲಿ ಒಳ್ಳೆ ಈಗ ಈ ಟೈಮಲ್ಲಿ ಕಟಿಂಗ್ ಮಾಡಿದರೆ ಒಂದು 7,000ರಿಂದ 8,000 ಸಿಗುತ್ತೆ ಒಂದು ಸಲಕ್ಕೆ.
ಎಷ್ಟು ಮರಗಳಿದ್ದಾವೆ?
ನಮ್ಮದು ಒಟ್ಟಿಗೆ ಈಗ 400 ಮರ ಇದೆ.
400 ಮರದಲ್ಲಿ 7,000ರಿಂದ 8,000.
400 ಮರ 8,000 ಸಿಗುತ್ತೆ.
ಓಕೆ, ಅಂದರೆ ವರ್ಷಕ್ಕೆ ಎಷ್ಟು ಸಲ ಕಟ್ ಮಾಡಿಸ್ತೀರಾ?
ವರ್ಷಕ್ಕೆ ಒಂದು 6ರಿಂದ 7 ಸಲ, 6 ಸಲ ಒಂದು ಗ್ಯಾರಂಟಿ.
ಹಾಂ ಹಾಂ, ಓಕೆ, ಸರಿ ಸರ್.
ಆಮೇಲೆ ಬೇರೆ ಈಗ ಅನ್ಸೀಸನ್ ಟೈಮಲ್ಲಿ ಒಂದು 2.5-3 ಸಾವಿರ ಹಿಂಗೆ ಸಿಗುತ್ತೆ.
ಹ್ಞೂ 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 ಓಕೆ.
ಹಾಂ, ಆವಾಗ ಫಸಲು ಕಮ್ಮಿ ಇರುತ್ತೆ. ಇವಾಗ ಫಸಲು ಜಾಸ್ತಿ, ಈ ಟೈಮು ಫಸಲು ಜಾಸ್ತಿ ಬರೋ ಟೈಮು.
ನಿಮಗೆ ಹ್ಞೂ ಹ್ಞೂ
ಹಂಗಾಗಿ ಈಗ ಒಳ್ಳೆ ಎಳ್ನೀರು ಬೀಳುತ್ತೆ, ರೇಟ್ ಸ್ವಲ್ಪ ಡೌನ್ ಇರುತ್ತೆ ಈಗ.
ಅಂದರೆ ಇಲ್ಲಿ
ಆಗ ಫಸಲು ಕಮ್ಮಿ ಇರುತ್ತೆ, ರೇಟ್ ಜಾಸ್ತಿ ಇರುತ್ತೆ.
ವರ್ಷದ 12 ತಿಂಗಳು ಕೂಡ ನಿಮಗೆ ಈ ತೋಟ ದುಡಿತಾ ಇದೆ.
ವರ್ಷದ 12 ತಿಂಗಳು ದುಡಿತಾ ಇದೆ.
ಹಾಂ ಹಾಂ, ಅದು ಲಕ್ಷಗಟ್ಟಲೆನೇ ದುಡಿಯುತ್ತೆ.
ಹ್ಞೂ, ಖಂಡಿತವಾಗ್ಲು.
8 ಎಕರೆಯಲ್ಲಿ ತೆಂಗು ಮತ್ತು ಬಾಳೆ ಸೇರಿ.
ಹ್ಞೂ ಹ್ಞೂ ತೆಂಗು ಮತ್ತು ಬಾಳೆ.
ಮತ್ತು ನೀವು ಬಾಳೆ ಜಾಸ್ತಿ ಫೋಕಸ್ ಮಾಡಿದ್ದೀರಿ, ಇದ್ರ ಮಧ್ಯೆ ಇನ್ನೂ ಬೇರೆ ಬೇರೆ ಹಾಕ್ಬೋದಿತ್ತಲ್ಲ?
ಇಲ್ಲ, ನೀವು ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ. ನಂದು ಇದ್ರ ಮಧ್ಯದಲ್ಲಿ ಕೋಕೋ ನಾಟಿ ಮಾಡಿದ್ದೀನಿ ಆಲ್ರೆಡಿ. ಅಲ್ಲೇ ಈಗ ನಾಟಿ ಮಾಡಿದ್ದೀನಿ.
ಅದೇ ಇತ್ತೀಚೆಗೆ ಈಗ ಮಾಡ್ತಾ ಇದ್ದೀರಾ? ಮೊದಲಿಂದನೇ?
ಇಲ್ಲ, ಈ ಕೋಕೋ ಎಲ್ಲ ಇತ್ತೀಚೆಗೆ ಪ್ಲಾನ್ ಮಾಡಿದೆ.
ಹಾಂ
ನೋಡಿ, ನಿಮಗೆ ಚಿಕ್ಕ ಗಿಡಗಳು ಕಾಣುತ್ತೆ ನೋಡಿ, ಇಲ್ಲಿದೆ.
ಹ್ಞೂ ಹ್ಞೂ
ಈ ಬಾಳೆ ನೆರಳಲ್ಲಿ ಕೋಕೋ ಬಂದ್ಬಿಡ್ಲಿ ಅಂತೇಳಿ ಕೋಕೋ ನಾಟಿ ಮಾಡಿದ್ದೀನಿ.
ಹೌದು. ಓಕೆ, ಅದು ಬಿಟ್ಟು ಬೇರೆ ಏನು ಹಾಕ್ಬೇಕು ಅಂತ ಇದ್ದೀರಾ ಇಲ್ಲಿ?
ಹ್ಞೂ, ಬೇರೆ ಈಗ ಕೋಕೋ ಎದ್ಮೇಲೆ ಏಲಕ್ಕಿ ಏನಾದರೂ ಪ್ಲಾನ್ ಮಾಡೋಣ ಅಂತ ಇದ್ದೀನಿ.
ಹಾಂ, ಅಲ್ಲ, ಏಲಕ್ಕಿ ಈಗಲೇ ಪ್ಲ್ಯಾನ್ ಮಾಡ್ಬೋದಲ್ಲ?
ಸರ್, ಕೋಕೋ ಎಳ್ಳಿ ಅಂತ ಕಾಯ್ತಿದ್ದೀನಿ. ನೆರಳಿದೆ, ಅದೇ ಹಂತ ಹಂತವಾಗಿ ಮಾಡೋಣ ಅಂತ.
ಹಾಂ, ಓಕೆ.
ಹ್ಞೂ, ನಂದು ಏಲಕ್ಕಿ ಪ್ಲಾನ್ ಮಾಡೋಕೆ ಏನಾಗಿದೆ ಅಂದರೆ, ಈಗ ಇನ್ನು 5 ವರ್ಷದಲ್ಲಿ ನಾನು ಈ ತೆಂಗಿನ ಮರ ಕಟಿಂಗ್ ಮಾಡೋ ಪ್ಲ್ಯಾನಲ್ಲಿದ್ದೀನಿ ಈ ಸೊಸಿಗಳದ್ಮೇಲೆ.
ಹ್ಞೂ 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 ಹ್ಞೂ
ಆವಾಗ ಅದು ಪ್ರಾಬ್ಲಮ್ ಆಗುತ್ತೆ ನನಗೆ, ಎಲ್ಲ ಹಾಳಾಗ್ಬಿಡುತ್ತೆ.
ಹ್ಞೂ ಹೌದು ಹೌದು.
ಅದಕ್ಕೋಸ್ಕರ ಈಗ ಅದು ಆ ಥರದ್ದು ಯಾವುದು ಪ್ಲ್ಯಾನ್ ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಅದು ವೆಯ್ಟಿಂಗಲ್ಲಿ ಇದ್ದೀನಿ, ಅದು ನೋಡೋಣ ಅಂತ.
ನೀವು ಬಾಳೆ ಹಾಕ್ಸುವಾಗ ಟ್ರೆಂಚ್ ತೆಗ್ಸಿ ಹಾಕ್ಸಿದ್ದೀರಲ್ವಾ, ಏನಕ್ಕೆ
ಹಾಂ, ಎಲ್ಲ ಟ್ರೆಂಚಿಂಗೇ ಮಾಡಿರೋದು. ಟ್ರೆಂಚಿಂಗ್ ಮಾಡೋ ಉದ್ದೇಶ ಏನಂದರೆ, ನಮ್ಮ ತೋಟದಲ್ಲಿ ಬೀಳೋ ವೇಸ್ಟನ್ನು ನಾವು ಟ್ರೆಂಚ್ ಒಳಗಡೆ ತುಂಬೋದು, ಕಾಂಪೋಸ್ಟ್ ಆಗುತ್ತೆ.
ಹಾಕ್ಬೋದು? ಹೌದು ಹೌದು ಹೌದು.
ನಾವು ಈ ಯಾವುದೇ ತೋಟ ಆಗಲಿ ಟ್ರೆಂಚಿಂಗ್ ಇಲ್ಲದೆ ಹೋದರೆ ತೋಟನೇ ಅಲ್ಲ. ಟ್ರೆಂಚ್ ಇಂಪಾರ್ಟೆಂಟ್, ಟ್ರೆಂಚ್ ಮಾಡಬೇಕು.
ಅಲ್ಲ, ಒಂದೊಂದು ತೋಟದಲ್ಲಿ ಟ್ರೆಂಚ್ ತೆಗಿಸ್ತಾರೆ ನೀರು ಹೋಗ್ಲಿ ಅಂತ, ಮತ್ತೆ ಗೊಬ್ಬರ.
ಅದು ಬೇರೆ, ಅದು ಶೀತ ಆಗೋ ತೋಟಗಳಲ್ಲಿ ನಾವು ಟ್ರೆಂಚಿಂಗ್ ಮಾಡೋದು ಅದು ಓಕೆ.
ಹ್ಞೂ ಹೌದು
ಅದು ಡೌನ್ ಇರೋ ಕಡೆಗೆ ಟ್ರೆಂಚ್ ಮಾಡ್ತೀವಿ.
ಹೌದು.
ನಾನು ಅಡ್ಡವಾಗಿ ಟ್ರೆಂಚ್ ಮಾಡಿದ್ದೀನಿ. ಇದನ್ನ ನೀರನ್ನು ಇಂಗಿಸೋ ಉದ್ದೇಶದಿಂದ ಅಡ್ಡವಾಗಿ ಟ್ರೆಂಚ್ ಮಾಡಿದ್ದೀನಿ. ಮತ್ತೆ ಇದು ತ್ಯಾಜ್ಯವನ್ನ ಇಲ್ಲಿ ಕಾಂಪೋಸ್ಟ್ ಮಾಡೋ ದೃಷ್ಟಿಗೆ ಆ ಥರ ಮಾಡಿದ್ದೀನಿ.
ಹಾಕೋದು. ಹೌದು. ಆ ಒಂದು ಗುಂಡಿಗೆ ಏನಾದ್ರು ತೊಪ್ಪೆ ಗಿಪ್ಪೆ ಹಾಕ್ತೀರಾ?
ಗೊಬ್ಬರ ಎಲ್ಲ ಅದರಲ್ಲೇ ಹಾಕೋತೊಂದು, ಅದರಲ್ಲೇ ಹಾಕೋದು.
ಅಲ್ಲ. ಹಾಂ ಹಾಂ
ನನಗೆ ಆಮೇಲೆ ಒಂದೇನಂದ್ರೆ, ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ನಮ್ಮ ರೈತರು ತುಂಬ ತಪ್ಪು ತಿಳ್ಕೊಂಡವ್ರೆ. ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ಸಿಗುತ್ತಲ್ಲ ತ್ಯಾಜ್ಯ, ಏನು ವೇಸ್ಟು, ಈಗ ನನ್ನ ಬಾಳೆ ಆಗ್ಬೋದು, ಬಾಳೆನಲ್ಲಿ ಏನು ವೇಸ್ಟ್ ಸಿಗುತ್ತೆ ಅದು, ಮತ್ತು ತೆಂಗಿನ ಗರಿ, ಅದ್ರ ಒಂಬಾಳೆ, ಮತ್ತು ನಮ್ಮ ತೆಂಗಿನಕಾಯಿ ಸುಲ್ದಾಗ ಮೊಟ್ಟೆ, ಕಾಯಿ ಮೊಟ್ಟೆ, ಅದೇನಿದೆ ಅದೇ ತ್ಯಾಜ್ಯ, ಅದು ಗೊಬ್ಬರ ಸಾಕಾಗುತ್ತೆ.
ಹ್ಞೂ ಹೌದು. ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ ಹೌದು ಸರ್, ಹೌದು.
ಅದಕ್ಕಿಂತ ಏನು ಬೇಕಾಗಲ್ಲ.
ಹ್ಞೂ ಹ್ಞೂ
ಆದ್ರೂ ಹೊರಗಡೆಯಿಂದ ಬೇಜಂತಂದು ಸುರಿತಾರೆ ತೋಟಕ್ಕೆ.
ಹೌದು. ಅಲ್ಲ, ಟ್ರೆಂಚ್ ಮಾಡಿ ಹಾಕೋದು ಇದು ಕೂಡ ಒಂದು ಒಳ್ಳೆ, ಅಂದರೆ ತ್ಯಾಜ್ಯ ಎಲ್ಲ ಹಾಕ್ಬೋದು.
ಖಂಡಿತವಾಗ್ಲು ಖಂಡಿತವಾಗ್ಲು.
ಹಾಂ ಹಾಂ
ಆಮೇಲೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಟ್ರಂಚ್ ಮಾಡಿ ಬಾಳೆನ ಹಾಕ್ತಾರೆ, ಒಂದು ವರ್ಷ ಅಥವಾ ಒಂದೂವರೆ ವರ್ಷದೊಳಗೆ ಆ ಟ್ರಂಚ್ ಪೂರ್ತಿ ಮುಚ್ಚಿಬಿಟ್ಟಿರ್ತಾರೆ.
ಹಾಂ ಹ್ಞೂ ಹ್ಞೂ
ಏ ತೋಟ ಟ್ರಂಚ್ ಇದ್ರೆ ತೆಂಗಿನ ಮರ ಹೋಯ್ತವೆ ಹಾಗೆ ಹೇಗೆ ಅಂತ. ಅದಲ್ಲ, ಅದು ಕಾಂಪೋಸ್ಟ್ ಮಾಡೋಕ್ಕೆ ಅಂತಲೇ ಬಿಟ್ಕೋಬೇಕದ. ಬಿಟ್ಕೊಂಡಾಗ ಅದರಲ್ಲೇ ಗೊಬ್ಬರ ಇದು ಆಗುತ್ತೆ, ಅದು ಇನ್ನೂ ಅನುಕೂಲ ಆಗುತ್ತೆ ತೋಟಕ್ಕೆ.
ನಿಮಗೆ ಈ 6 ವರ್ಷದಿಂದ ಕಾಣಿಸ್ತಾ ಇದೆ ಅಲ್ವಾ ತೆಂಗಿನ ಇಳುವರಿ ಏನು ಅಂತ?
ಹ್ಮ್ ಹ್ಮ್ ಇಲ್ಲ, ಅದಕ್ಕೆ ಈಗ 6 ವರ್ಷದ ಈಚೆಗೆ ಒಳ್ಳೆ ಇಳುವರಿ ಇದೆ
ಅದಕ್ಕೂ ಮುಂಚೆ ಒಂದು ಇಳುವರಿ ಇತ್ತು. ಒಳ್ಳೆ ಬಾಳೆ ಚೆನ್ನಾಗಿ ಇಳುವರಿ ಕೊಡಿಸುತ್ತೆ.
ಖಂಡಿತವಾಗ್ಲು.
ಹ್ಞೂ ಅಡಿಕೆ ಹಾಕಿಲ್ಲ ಅಲ್ಲ ಈ ತೋಟದಲ್ಲಿ?
ಇಲ್ಲ, ಅಡಿಕೆ ನಾನು ಅಡಿಕೆಗೆ ಹೋಗೇ ಇಲ್ಲ ಎಲ್ಲೂ.
ಹಾಂ
ಅಡಿಕೆ ಒಂದೇನಂದ್ರೆ ಅದು ಸ್ವಲ್ಪ ನಮ್ಮ ಏರಿಯಾ ರಿಸ್ಕಿ ಬೆಳೆ.
ಹಾಂ ಹಾಂ ಹಾಂ
ಏನಕ್ಕೆ ಅಂದರೆ ಕೆಲವು ವರ್ಷ ತುಂಬ ಚೆನ್ನಾಗಿ ಮಳೆ ಆಗುತ್ತೆ, ಕೆಲವು ವರ್ಷ ಮಳೆನೇ ಆಗಲ್ಲ.
ಹ್ಞೂ ಓಕೆ.
ಹಂಗಾಗಿ ನಾವು ಅಡಿಕೆನ ಬೇಡ ಅಂತಲೇ ಇದು ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಮಳೆ ಜಾಸ್ತಿ ಆದರೆ ಪರವಾಗಿಲ್ಲ ಅದಕ್ಕೆ ಅಡಿಕೆಗೆ. ಮಳೆ ತುಂಬ ಕಮ್ಮಿ ಆಯಿತು ಅಂದರೆ, ಇಲ್ಲ ಬೋರ್ವೆಲಲ್ಲಿ ನೀರು ಕಮ್ಮಿ ಆಯಿತು, ಆ ಟೈಮಲ್ಲಿ ತುಂಬ ಏಟು ಕೊಟ್ಬಿಡುತ್ತೆ, ಫಸಲೇ ಬರಲ್ಲ ಅಡಿಕೆ.
ಹ್ಞೂ ಹ್ಞೂ ಓಕೆ, ತಡ್ಕೊಳತ್ತೆ.
ತೆಂಗು ಹಂಗಲ್ಲ, ತೆಂಗು ಒಂದು ವರ್ಷ ಮಳೆ ಏಟು ಕೊಟ್ರು ಫಸಲು ತಡ್ಕೊಳ್ಳುತ್ತೆ, ಫಸಲು ಬರುತ್ತೆ.
ಅಲ್ಲ, ಫಸಲು ಆ ಒಂದು ವರ್ಷ ಕಡಿಮೆ ಕೊಡುತ್ತೆ, ಮುಂದಿನ ವರ್ಷ.
ಆ ವರ್ಷ ಕಡಿಮೆ ಕೊಡುತ್ತೆ. ನಮ್ಮ ಅಡಿಕೆ ಹೆಂಗೆ ಅಂದರೆ ಬರೀ 15ರಿಂದ 20 ದಿವಸ ನೀರು ಕಮ್ಮಿ ಆದ್ರೂ ಅದು ಪೂರ್ತಿ 2 ವರ್ಷ ಫಸಲು ಬರಲ್ಲ, ಆ ಥರ ಅಡಿಕೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಹೌದು ಸರ್. ಆಮೇಲೆ ಇನ್ನೊಂದು ಏನಾಯ್ತು ಅಂದರೆ, ಇವತ್ತು ನಮ್ಮ ಜನಗಳು, ನಮ್ಮ ರೈತರು ಹೆಂಗೆ ಅಂದರೆ ಅತಿ ಬುದ್ಧಿವಂತರು.
ಹ್ಞೂ
ಏನು ಮಾಡ್ತಾರೆ ಅಂದರೆ, ಇವಾಗ ಯಾವುದೋ ಒಂದು ಒಳ್ಳೆ ದುಡ್ಡು ಆಗ್ತೈತೆ, ಒಳ್ಳೆ ರೇಟ್ ಐತೆ ಅಂದರೆ ಎಲ್ಲರೂ ಅದಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಅಡಿಕೆ ಒಳ್ಳೆ ಬೆಲೆದ್ರಿಂದ ಇವತ್ತು ಎಲ್ಲೆಲ್ಲಿ ಅಡಿಕೆ ಬೆಳಿಬಾರ್ದು ಅಂತ ಜಾಗದಲ್ಲೆಲ್ಲ ಅಡಿಕೆ ಬೆಳೀತಿದ್ದಾರೆ.
ಹೌದು
ಮುಂದೆ ಇನ್ನೊಂದು 5 ವರ್ಷ 6 ವರ್ಷ ಕಳೆದ್ಮೇಲೆ ಅಡಿಕೆ ರೇಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹೌದು.
ಅದಕ್ಕೆ ಅಂಥ ರಿಸ್ಕಿ ಬೆಳೆಗಳಿಗೆ ಹೋಗೋದು ತಪ್ಪು ಅಂತ ನನ್ನ ಅನಿಸಿಕೆ.
ಹಾಂ ಸರ್, ಇದು ಅವಾಗ ನೆಟ್ಟಿರೋ ಮರಗಳು ಎಷ್ಟು ಅಂತರ ಇದೆ ಸರ್ ತೆಂಗಿನ ಮರಗಳು?
ಸರ್, ಅವಾಗೆಲ್ಲ ತುಂಬ ಕಮ್ಮಿಗೆ ನೆಟ್ಟಿದ್ದಾರೆ, ಒಂದು 25 ಅಡಿ 27 ಅಡಿ ಅಷ್ಟಕ್ಕಿದೆ ಇದೆಲ್ಲ.
ಹಾಂ ಹಾಂ ಓಕೆ. ಅಂದರೆ ಫಸಲು ಚೆನ್ನಾಗಿದೆಯಾ?
ಫಸಲು ತುಂಬ ಚೆನ್ನಾಗಿ ಬರ್ತದೆ.
25 ಅಡಿ.
ಇವಾಗ ರೀಸೆಂಟಾಗಿ ಎಳ್ನೀರು ಕಟಿಂಗ್ ಮಾಡಿರೋದ್ರಿಂದ ಕಮ್ಮಿ ಕಾಣ್ತೈತೆ ನಿಮಗೆ.
ಹಾಂ ಹಾಂ ಅಲ್ಲ, ಕಡಿಮೆ ಅಂತರ ಇದೆ ಅಂದ್ರೂ ಚೆನ್ನಾಗಿ ಬರ್ತಾಯಿದೆ, ಏನು ತೊಂದರೆ ಇಲ್ಲ.
ಫಸಲು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಂ, ಬರ್ತಾ ಇದೆ, ಬರ್ತಾ ಇದೆ, ಏನು ತೊಂದರೆ ಇಲ್ಲ.
ಓಕೆ. ಅಂದರೆ ನೀವು ಬಾಳೆ ಗ್ಯಾಪೇ ಕೊಟ್ಟಿಲ್ಲ ಅಲ್ವಾ ಕರೆಕ್ಟಾಗಿ?
ಇಲ್ಲ ಸರ್, ನಾನು ಕರೆಕ್ಟಾಗಿ ನಾಟಿ ಮಾಡಿದ್ದೆ 5 ಅಡಿಗೆ.
5 ಅಡಿಗೆ.
5 ಅಡಿ. ಈ ಕಡೆಗೆ ನಿಮಗೆ 10 ಅಡಿ 12 ಅಡಿ ಸಿಗುತ್ತೆ ಬಾಳೆಯಿಂದ ಬಾಳೆಗೆ.
ಹ್ಞೂ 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 ಹೌದು.
ಹಿಂಗೆ ಟ್ರಂಚ್ ಒಳಗಡೆ ಹೋದ್ರೆ 5ರಿಂದ 6 ಅಡಿ ಅಷ್ಟೇನೆ.
ಈಗ ಅದ್ರ ಮರಿಗಳೆಲ್ಲ ಬೆಳ್ಕೊಂಡು ಗ್ಯಾಪೇ ಕಾಣಲ್ಲ.
ಹಾಂ ಹಾಂ, ಗ್ಯಾಪೇ ಕಾಣ್ದಂಗೆ ಆಗುತ್ತೆ.
ಹಾಂ ಹಾಂ ಓಕೆ. ಇನ್ನು ಈ ಭಾಗ ಬೇರೆಯವ್ರದ್ದಾ?
ಇದು ಬೇರೆಯವ್ರದ್ದು ಪಕ್ಕದ್ದು, ಅದು ನಂದು ಆ ಕಡೆ ಬಾಳೆ.
ಹಾಂ, ಬಾಳೆ ಇರೋದು.
ಅದು ಬಾಳೆ ನಂದು.
ಓಕೆ, ಅಲ್ಲಿ ಬರೀ ಬಾಳೆ ಇದೆಯಾ? ಇಲ್ಲ, ತೆಂಗು ಇದೆ.
ಹಾಂ, ತೆಂಗು ಇದೆ.
ಹಾಂ ಹಾಂ ಅಂದರೆ ನಿಮಗೆ ತೋಟ ಮೇಂಟೈನ್ ಮಾಡೋದು, ಆಲ್ರೆಡಿ ಡೆವಲಪ್ ಆಗಿರೋ ತೋಟ ಮೇಂಟೈನ್ ಮಾಡೋದು ಏನು ತುಂಬ ಕಷ್ಟ ಅಲ್ಲ ನಿಮಗೆ?
ಹಾಂ, ನಂದು ಡೆವಲಪ್ ಆಗಿರೋದ್ರಿಂದ ಕಷ್ಟನೇ ಇಲ್ಲ, ನಾನು ಆರಾಮಾಗಿ ತಿರ್ಗಾಡ್ಕೊಂಡು ತೋಟ ನೋಡ್ಕೋತೀನಿ.
ಹಾಂ. ಓಕೆ.
ಹಾಂ,
ಏನು ಕೆಲಸ ಇದೆ ನಿಮಗಿಲ್ಲಿ ಡೆವಲಪ್ ಆಗಿರೋ ತೋಟದಲ್ಲಿ?
ಇದರಲ್ಲಿ ಏನಿಲ್ಲ, ನನಗೆ ಬಾಳೆ ಮರಿಗಳು ಕುಯ್ಸ್ಕೊಳ್ಳೋದು, ಮತ್ತು ಅದ್ರ ಬಿಟ್ಟರೆ ನೀರೊಂದು ನೋಡ್ಕೊಳ್ಳೋದು.
ಹ್ಞೂ ಹ್ಞೂ
ನೀರಿಂದು ಹೆಂಗೆ ಅಂದರೆ ನಂದು ಎಲ್ಲ ಆಟೋಮೆಟಿಕ್ ಸ್ಟಾರ್ಟರ್ಗಳು.
ಓಕೆ.
ಆಮೇಲೆ ನಂದು ಹೆಂಗೆ ಮಾಡ್ಕೊಂಡಿದ್ದೀನಿ ಅಂದರೆ ಎಲ್ಲ ಕಂಪ್ಯೂಟರ್ ಸ್ಟಾರ್ಟರ್ಗಳೇ ಹಾಕ್ಕೊಂಡಿದ್ದೀನಿ.
ಹ್ಞೂ
ನಂದು ಯಾವ್ದು ಬಾವಿ ಆನ್ ಆಯಿತು, ಯಾವ್ದು ಆಫ್ ಆಯಿತು ಎಲ್ಲ ನನ್ನ ಮೊಬೈಲಿಗೆ ಮೆಸೇಜ್ ಬರೋ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಹಾಗಾಗಿ ನಂದು ಯಾವ್ದು ರನ್ ಆಗ್ತಾ ಇಲ್ಲ, ಯಾವ್ದು ಆಫ್ ಆಗೈತೆ, ಯಾವ್ದಾರ ಜಂಪ್ ಇದು ಹೋಯ್ತಾ, ಲೀಡಿಂಗ್ ಹೋಯ್ತಾ, ಇನ್ನೇನಾದರೂ ಪ್ರಾಬ್ಲಮ್ ಆಯ್ತಾ, ಅದೆಲ್ಲ ಇಮಿಡಿಯೇಟಾಗಿ ಮೆಸೇಜ್ ಬರುತ್ತೆ, ಅಲ್ಲಿ ನೋಡ್ಕೋತೀನಿ, ಆಗ ಇಮಿಡಿಯೇಟಾಗಿ ಬರ್ತೀನಿ.
ಹಾಂ. ಓಕೆ. ಹಾಂ. ಹ್ಞೂ ಹ್ಞೂ ಓಕೆ.
ಆ ಥರ.
ಹಾಂ ಹಾಂ. ಏನು ಸರ್ ಇಲ್ಲಿ 3 3 ಅಡಿ 4 4 ಅಡಿ ಕೊಟ್ಟಿರಂಗಿದ್ದೀರಾ ಬಾಳೆ ಗ್ಯಾಪು?
ಏನ ಇಲ್ಲ ಇಲ್ಲ, 5 ಅಡಿ ಬರುತ್ತೆ.
ಹಾಂ.
ನಿಮ್ಗೆ ಅದು ತರ್ಗೆಲ್ಲ ಇದೆಯಲ್ವಾ, ಹಂಗಾಗಿ ಚಿಕ್ಕ ಜಾಗ ಕಾಣ್ತಾ ಇದೆ ಅದು.
ಹ್ಞೂ ಹ್ಞೂ ಓಕೆ. ಅಲ್ಲಿಗಿಂತ ಇದೊಂದು ಸ್ವಲ್ಪ ಒತ್ತೊತ್ತಾಗಿದೆ, ಡೆನ್ಸ್ ಆಗಿದೆ ಅಲ್ಲ ತೋಟ.
ಏನು ಅಗಲ ಕಮ್ಮಿ ಇದೆ, ಅದು ಅಗಲ ಜಾಸ್ತಿ ಇಟ್ಟಿದ್ದೀನಿ.
ಹಾಂ ಹಾಂ. ಎಷ್ಟು 12 ಅಡಿ ಅದು
12ರಿಂದ 15 ಅಡಿವರೆಗೂ ಬರುತ್ತೆ ಕೆಲವು ಜಾಗ. ಅದು ಇದು ಕಮ್ಮಿ ಇದೆ.
ಇದು?
ಇದೇನು 8ರಿಂದ 10 ಅಡಿ ಬರ್ಬೋದು ಅಷ್ಟೇ ಇದು.
ಹ್ಞೂ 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 ಓಕೆ.
ಹಾಂ,
ಕಡಿಮೆ ಆಯಿತು ಅಂತ ಅನ್ನಿಸ್ಲಿಲ್ವಾ?
ಇಲ್ಲ, ಏನು ತೊಂದರೆ ಇಲ್ಲ.
ಅಲ್ಲ, ಈ ಗರಿ ಆ ಗರಿಗೆ ಟಚ್ ಆಗಿ ಫಸಲು
ಇಲ್ಲ ಇಲ್ಲ, ಬಾಳೆಗೆ ನಂಗಂತ ತೊಂದರೆ ಆಗಲ್ಲ, ಏನಿಲ್ಲ, ಏನು ತೊಂದರೆ ಇಲ್ಲ.
ಕಮ್ಮಿ ಆಗುವಂಥದ್ದು.
ಬರುತ್ತೆ, ಬರ್ತಾ ಇದೆಯಲ್ಲ ಗೊನೆ ಚೆನ್ನಾಗೇ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಗೊನೆಗಳು.
ಹಾಂ ಹಾಂ. ಓಕೆ. ಇದೆಲ್ಲ ಏಲಕ್ಕಿ ಬಾಳೆ.
ಹಾಂ, ಎಲ್ಲ ಏಲಕ್ಕಿ ಬಾಳೆ ಇದು.
ಹ್ಞೂ ಹ್ಞೂ. ಈ
ಇದೆಲ್ಲ ನಮ್ಮ ಯುಗಾದಿ ಹಬ್ಬಕ್ಕೆ ರೆಡಿ ಇರುತ್ತೆ ಇದು ಗೊನೆಗಳು.
ಯುಗಾದಿ ಹಬ್ಬಕ್ಕೆ ನೀವು ಹಬ್ಬಗಳನ್ನ ಫೋಕಸ್ ಮಾಡೇ ಇಟ್ಟಿರ್ತೀರಾ?
ಯುಗಾದಿ ಹಬ್ಬಕ್ಕೆ ಪಕ್ಕ ರೆಡಿ. ಹಬ್ಬಗಳು ಫೋಕಸ್ ಮಾಡಿರ್ತೀವಿ.
ಹಾಂ.
ನಂದು ಅದು ಹೆಂಗೆ ಇದು ಏಲಕ್ಕಿ ಬಾಳೆಯಲ್ಲಿ ಮಾತ್ರ ಹೆಂಗಾಗುತ್ತೆ ಅಂದರೆ ಕರೆಕ್ಟಾಗಿ ಹಬ್ಬಗಳು ಫೋಕಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಫಸ್ಟ್ ಬೆಳೆ ಈ ಸಲ ನಾನು ನಾಟಿ ಮಾಡಿದರೆ, ಈ ಸಲ ಯುಗಾದಿಗಿಂತ ಮುಂಚೆ ನಾಟಿ ಮಾಡಿದರೆ ನೆಕ್ಸ್ಟ್ ಯುಗಾದಿಗೆ ರೆಡಿ ಇರುತ್ತೆ.
ಹ್ಞೂ. ಯುಗಾದಿಗಿಂತ ಎಷ್ಟು ತಿಂಗಳು ಮುಂಚೆ ಹಾಕಬೇಕು?
ಯುಗಾದಿಗಿಂತ ಒಂದು ತಿಂಗಳು ಅಥವಾ 1.5 ತಿಂಗಳು ಮುಂಚೆ ನಾಟಿ ಮಾಡಿದ್ರೆ ಸಾಕು, ನೆಕ್ಸ್ಟ್ ಯುಗಾದಿಗೆ ರೆಡಿ ಇರುತ್ತೆ.
ಹ್ಞೂ. ಓಕೆ.
12ರಿಂದ 13 ಅಥವಾ 13.5 ತಿಂಗಳಿಗೆ ಕಟಿಂಗ್ ಬಂದ್ಬಿಡುತ್ತೆ ಬಾಳೆ ಫಸ್ಟ್ ಬೆಳೆ. ಎರಡನೇ ಬೆಳೆ ಏನಾಗುತ್ತೆ ಅಂದರೆ 8 ತಿಂಗಳಿಗೆ ರೆಡಿ ಮಾಡ್ಕೋಬೋದು. ಆವಾಗ ನಾವು ಕರೆಕ್ಟಾಗಿ ಹಬ್ಬ ಫೋಕಸ್ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ.
ಹಂಗಾಗಿ ಅದು ಟೈಮ್ is ಕಮ್ಮಿ ತಗೋತಾ ಇರುತ್ತೆ. ಈಗ ಹೆಂಗಾಗುತ್ತೆ ಅಂದರೆ ಇದು ಬಾಳೆ ಇದೆ, ಇದೀಗ ಇನ್ನೇನು ಗೊನೆ ಸ್ಟಾರ್ಟ್ ಆಗುತ್ತೆ, ಗೊನೆ ಒಂಡಾಗ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಆವಾಗಲೇ ಇಲ್ಲೊಂದು ಒಳ್ಳೆ ಚೆನ್ನಾಗಿರೋ ಬಂದಿರೋ ಮರಿನ ರೆಡಿ ಮಾಡಿ ಬಿಟ್ಕೊಬಿಡ್ತೀವಿ.
ಹ್ಞೂ
ಇದೇನಾಗುತ್ತೆ ಅಂದರೆ ಆ ಗೊನೆ ಒಂಟ ಮೇಲೆ ಕಟಿಂಗ್ ಬರೋಕ್ಕೆ 3 ತಿಂಗಳು ಬೇಕು.
ಹ್ಞೂ.
ಆ 3 ತಿಂಗಳಿಗೆ ಇದು ನೀಟಾಗಿ ಬಂದ್ಬಿಟ್ಟಿರುತ್ತೆ ಮೇಲ್ಗಡೆ. ಈಗ ಇಲ್ಲಿ ನೋಡಿ, ಇದು ಗೊನೆ ಬಂದಿದೆ.
ಹೌದೌದು.
ಇದು ಹಾಂ ನಾಟಿ ಮಾಡಿದ್ ಫಸ್ಟ್ ಟೈಮ್ ಮಾತ್ರ ಅಂದಾಜು ಮಾಡ್ಬೋದು ಹಬ್ಬಕ್ಕೆ, ಎರಡನೇ ಮಾಡೋಕ್ಕಾಗಲ್ಲ.
ನಾವು ಯಾವುದನ್ನ ಅಂದಾಜು ಮಾಡ್ಬೋದು ಅಂದರೆ ನಾಟಿ ಮಾಡಿದ ಮಾತ್ರ ಅಂದಾಜು ಮಾಡ್ಬೋದು, ಎರಡನೇದು ಮೂರನೇದು ಅಂದಾಜು ಮಾಡೋಕ್ಕಾಗಲ್ಲ.
ಈಗ ನೋಡಿ, ಇದು ಗೊನೆ ಬಂದಿದೆಯಾ, ಈಗ ಇಲ್ಲಿ ರೆಡಿ ಇದೆ ಮರಿ ಇದರಲ್ಲಿ, ಆಯ್ತಾ?
ಹಾಂ. ಹೌದೌದು ಹೌದೌದು ಹೌದು.
ಆ ಗೊನೆ ಕಟಿಂಗ್ ಆಗೋ ಹೊತ್ತಿಗೆ ಇದು ಫುಲ್ ಬಂದ್ಬಿಟ್ಟಿರ್ತದೆ.
ಹಾಂ. ಹೌದು.
ಅಲ್ಲಿಂದ ಆಚೆಗೆ ಒಂದು 6 ಅಥವಾ 7 ತಿಂಗಳಿಗೆ ಇದು ಗೊನೆ ಕಟಿಂಗ್ ಬರುತ್ತೆ.
ಹಾಂ.
ಈ ಮರಿ ಏನಿದೆ, ಹಾ,
ನೋಡಿ, ಗೊನೆ ಬಂದಿರುವಂಥದ್ದು ಇದು.
ಮರಿ ಇದು ರೆಡಿ ಆಗ್ತಿರೋದು ನೋಡಿ, ಎರಡಕ್ಕೂ ಗ್ಯಾಪ್ ಇಲ್ಲ, ಮತ್ತೆ ಹತ್ತತ್ರನೇ ಇದೆ, ಏನು ತೊಂದರೆ ಇಲ್ಲ ಅಲ್ಲ, ಬರುತ್ತೆ.
ಹಾಂ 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 ತೊಂದರೆ ಏನಿಲ್ಲ, ಏನು ತೊಂದರೆ ಇಲ್ಲ, ಫಾಸ್ಟಾಗಿ ಬಂದ್ಬಿಡುತ್ತೆ.
ಮರಿಗೂ ತೊಂದರೆ ಆಗಲ್ಲ, ತಾಯಿಗೂ ತೊಂದರೆ ಆಗಲ್ಲ. ಹಾಂ ಹಾಂ
ಏಲಕ್ಕಿ ಬಾಳೆಯಲ್ಲಿ ಅದೊಂದು ಬೆನಿಫಿಟ್ ನಮಗೆ.
ಓಕೆ.
ಈಗ 3 ವರ್ಷದಲ್ಲಿ ನಾವು 2 ಬೆಳೆ ಅಂತೂ ಆರಾಮಾಗಿ ತಗೋಬೋದು.
ಹಾಂ ಓಕೆ.
3 ವರ್ಷಕ್ಕೆ 2 ಬೆಳೆ, ಸಾರಿ 2 ವರ್ಷಕ್ಕೆ 3 ಬೆಳೆ, 2 ವರ್ಷಕ್ಕೆ 3 ಬೆಳೆನ ಆರಾಮಾಗಿ ತೆಗಿಬೋದು ನಾವು.
2 ವರ್ಷಕ್ಕೆ 3 ಬೆಳೆ. ಹೌದು ಹೌದು ಹೌದು, ಸಿಗ್ತಾ ಇರತ್ತೆ.
ವರ್ಷ ಒಂದೇ ಬೆಳೆ ಒಂದು ವರ್ಷಕ್ಕೆ, ಎರಡನೇ ಬೆಳೆ 2 ವರ್ಷಕ್ಕೆ 3 ಬೆಳೆ ತೆಗಿಬೋದು.
ಹೌದು, ಆರಾಮಾಗಿ ಮರಿಗಳಿಂದ.
ಹಾ, ಮರಿಗಳಿಂದ
ಹೌದು ಸರ್, ಹೌದು. ಇದು ಬಾಳೆ ಹಾಕಿದ್ರೆ ಅಡ್ವಾಂಟೇಜು.
ಅಡ್ವಾಂಟೇಜ್.
3 ವರ್ಷಕ್ಕೆ, 2 ವರ್ಷಕ್ಕೆ 3.
ಹಾ, ಆಮೇಲೆ ಇನ್ನೊಂದು ಏನಂದ್ರೆ, ನಾವು ಬಾಳೆ ಹಾಕಿದ್ರೆ ಸ್ವಲ್ಪ ದಟ್ಟವ ಬಾಳೆ ಹಾಕೊಂಡ್ರೆ ಕಳೆ ಬರಲ್ಲ ಅನ್ನೋದಕ್ಕೆ ಇದೊಂದು.
ಇದೊಂದು ಸಾಕು ಉದಾಹರಣೆ ಇಲ್ಲಿ.
ಹಾ ಹಾ,
ತುಂಬ ಡೆನ್ಸ್ ಆಗಿರೋದ್ರಿಂದ ಎಲ್ಲೂ ಕಳೆ ಇಲ್ಲ, ನೀವು ಕಳೆ ತೆಗೆಸೋ ಅಂತ ಪ್ರಮೇಯ ಇಲ್ಲ.
ಎಲ್ಲೂ ಕಳೆ ಇಲ್ಲ, ತೆಗ್ಸೋ ಅವಶ್ಯಕತೆನೇ ಇಲ್ಲ.
ಹಾಂ ಹಾಂ ಹಾಂ
ಈಗ ಅದಕ್ಕೆ ಏನ್ ಮಾಡ್ಬೇಕಂತ ಇದ್ದೀನಿ ಅಂದ್ರೆ, ಇದಕ್ಕೆಲ್ಲ ಗೆಣಸು ನಾಟಿ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ.
ಓಕೆ.
ಹಾ, ಮಲ್ಚಿಂಗ್ ಆಗುತ್ತೆ.
ಅಂದರೆ ಮಲ್ಚಿಂಗಿಗೆ, ಮಲ್ಚಿಂಗು ಮತ್ತು ಗೊಬ್ಬರ.
ಅಷ್ಟೇ.
ಹಾಂ ಹಾಂ. ಅಲ್ಲ, ನಿಮಗೆ ಸೂರ್ಯನ ಬಿಸಿಲು ಬೀಳ್ತಲ್ಲ, ಹಂಗಾಗಿ ಮಲ್ಚಿಂಗ್ ಅವಶ್ಯಕತೆ ಇಲ್ಲ.
ಹಾ, ಅಲ್ಲ ಇರ್ಲಿ, ಗೊಬ್ಬರ ಆಗುತ್ತಲ್ಲ, ಗೊಬ್ಬರಕ್ಕೋಸ್ಕರ ಮಾಡ್ತೀನಿ.
ಗೊಬ್ಬರಕ್ಕೆ ಅವಶ್ಯಕತೆ ಇದೆ. ಯಾಕಂದರೆ ಸೂರ್ಯನ ಬಿಸಿಲು ನೇರವಾಗಿ ಬಿದ್ದಿದ್ರೆ ಇಲ್ಲಿ ಆ ಕಳೆ ಬೆಳೆದೇ ಬೆಳೀತಿತ್ತು.
ಹಾ ಹಾ, ಅದೇ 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 ಮಲ್ಚಿಂಗೋಸ್ಕರ ಗೆಣಸು ಹಾಕ್ತೀನಿ ಅಷ್ಟೇ.
ಹಾಂ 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 ಓಕೆ. ಮತ್ತು ಇಲ್ಲಿ ಬೇರೆ ಪ್ರಾಣಿಗಳ ಹಾವಳಿ ಈ ಬಾಳೆಗೆ,
ಬಾಳೆಗೆ ನವಿಲೊಂದು ಕಾಟ ಇದೆ, ಅದ್ ಬಿಟ್ರೆ ಬೇರೆ ಪ್ರಾಣಿ ಯಾವುದು ಇಲ್ಲ.
ಈ ಇಲಿ ಪಲಿ ಏನು ಮಾಡಲ್ಲ ತಾನೆ ಇದನ್ನ?
ಇಲ್ಲ, ಇದು ಹೆಂಗೆ ಅಂದ್ರೆ ಹಣ್ಣಾದ್ರೆ ಮಾತ್ರ ಇಲಿ ಪ್ರಾಬ್ಲಮ್ ಕೊಡುತ್ತೆ, ಕಾಯಿನ ಅದು ಮುಟ್ಟಲ್ಲ.
ಹ್ಞೂ ಓಕೆ.
ಯಾವುದು ನಮ್ದು ನವಿಲು ಅಷ್ಟೇನೆ, ಏನಾದ್ರೂ ಮಿಸ್ ಆಗಿ ಒಂದು ಅಥವಾ ಯಾವುದೋ ಎರಡೋ ಈ ಮೇಲ್ಗಡೆಯಿಂದ ಎಡಮಟ್ಟೆ ಬೀಳ್ತು, ಆ ಕಾಯಿ ಡ್ಯಾಮೇಜ್ ಆಯ್ತು, ಡ್ಯಾಮೇಜ್ ಆದಾಗ ಬೇಗ ಹಣ್ಣಾಗ್ಬಿಟ್ಟಿರುತ್ತೆ ಬಾಳೆಕಾಯಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆವಾಗ ಏನ್ ಮಾಡುತ್ತೆ ಅಂದ್ರೆ ಆ ನವಿಲು ಹೋಗಿ ಆ ಬಾಳೆಗೊನೆ ಮೇಲೆ ಕೂರುತ್ತೆ.
ಹ್ಞೂ
ಆ ಗೊನೆ ಮೇಲೆ ಕುಂತಾಗ ಆ ಹಣ್ಣನ್ನ ತಿನ್ನಕ್ ಕೂತ್ಕೊಳ್ಳುತ್ತೆ. ಯಾವುದೋ ಒಂದೇ ಒಂದು ಡ್ಯಾಮೇಜ್ ಆಗಿರೋದು ಹಣ್ಣಾಗಿರುತ್ತೆ, ಅದನ್ನ ತಿನ್ನಕ್ ಕೂತ್ಕೊಂಡಾಗ ಅದ್ರ ಉಗುರಿರುತ್ತಲ್ಲ, ಆ ಉಗುರಲ್ಲಿ ಆ ಬಾಳೆಗೊನೆಗೆ ಏಟಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಕುಂತ್ಕೊಂಡಾಗ ಆಗ ಏನೋ ಮಾಡುತ್ತೆ, ಆ ಗೊನೆ ಡ್ಯಾಮೇಜ್ ಆಗ್ಬಿಡುತ್ತೆ.
ಓಕೆ.
ಅದೊಂದು ನೋಡ್ಕೋಬೇಕು ಅಷ್ಟೇ ನಾವು. ಯಾವ್ದಾರ ಕಾಯಿ ಡ್ಯಾಮೇಜ್ ಆಗಿದೆಯಾ ಅದನ್ನ ಕಿತ್ತಾಕ್ಬೇಕು, ಅಷ್ಟು ಬಿಟ್ರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ನವಿಲು ಬಿಟ್ಟು ಬೇರೆ ಪಕ್ಷಿಗಳಿಂದ
ಇಲ್ಲ, ಬಾಳೆಕಾಯಿಗೆ ಯಾವುದೂ ಇಲ್ಲ. ಹಣ್ಣಾದ್ರೆ ಮಾತ್ರ ಪ್ರಾಬ್ಲಮ್ ಕೊಡ್ತವೆ.
ಅದೇ ಹಣ್ಣಾದಾಗ
ಹಣ್ಣಾದಾಗ ಒಂದು ನಾವು ಹಣ್ಣಾಗೋವರೆಗೂ ಬಿಡೋದೇ ಇಲ್ವಲ್ಲ,
ಅಲ್ಲ, ಒಂಚೂರು ಹಣ್ಣಾಗೋ ತನಕನೂ ಬಿಡಲ್ವಾ?
ಯಾವುದೋ ಒಂದು ಆಗಿರುತ್ತೆ.
ಹಾಂ
ಆಮೇಲೆ ಒಂದು ಏನಂದ್ರೆ, ನನ್ನ ತೋಟದಲ್ಲಿ ಒಂದು ತಿಂಗಳಲ್ಲಿ 2-3 ಗೊನೆ ಬಾಳೆಗೊನೆ ಹಣ್ಣಾಗೇ ಆಗುತ್ತೆ.
ಹಾಂ ಓಕೆ.
ಅವು ಅವಕ್ಕೆ ಅಂತ ಬಿಟ್ಬಿಟ್ಟಿದ್ದೀನಿ. ಪಕ್ಷಿಗಳು ಪ್ರಾಣಿಗಳು ಅವೇ ತಿನ್ಕೋತವೆ.
ಅವು ತಿನ್ಕೊಂಡು ಸುಮ್ಮನೆ ಇರ್ತವೆ.
ಹಾ, ಒಳ್ಳೆ ನವಿಲಿದೆ ಇಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಹಾ,
<laughs> ಊಟ ಸಿಗೋ ಕಡೆ ಇದ್ದೇ ಇರ್ತಾವಲ್ಲ.
ಅದೇ ಅದೇ ಅದೇ.
ಓಕೆ.
ಒಂದು ಏನಂದ್ರೆ, ಒಂದು ಸೋಗಾಗ್ಬೋದು, ಎಡಮಟ್ಟೆ ಆಗ್ಬೋದು, ಯಾವುದನ್ನು ತೆಗಿಯಲ್ಲ ನಾವು, ಎಲ್ಲ ಅಲ್ಲೇ ಟ್ರಂಚ್ ಒಳಗಡೆ ಬಿದ್ಬಿಡುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಹಾ, ಒಂದು 5ರಿಂದ 6 ತಿಂಗಳಲ್ಲಿ ಕಾಂಪೋಸ್ಟ್ ಆಗಿ ರೆಡಿ ಇರುತ್ತೆ ಇದು.
ಆದರೂ ಒಂದು ಹ್ಞೂ ಹ್ಞೂ ಅವೆಲ್ಲ ರೆಡಿ ಇರುತ್ತೆ.
ಹಾಂ ಹಾಂ ರೆಡಿ ಇರುತ್ತೆ.
ಮಣ್ಣು ಎಷ್ಟು ಗಟ್ಟಿ ಇದೆ ನೋಡಿ.
ಹಾಂ,
ಅಲ್ಲ, ಹಿಂಗಿರಬಾರ್ದು ಅಂತ ನಾನು ಅಂತ ಇದ್ದೀನಿ.
ಅಲ್ಲ ಇದು ಹೆಂಗಾಗಿದೆ ಅಂದ್ರೆ, ನಾನು ಟ್ರಂಚ್ ಹೊಡೆಸ್ದಾಗ ತೆಗೆದ್ಬಿಟ್ಟು ಮೇಲ್ಗಡೆ ಹಾಕಿದ್ದೆ ಅಲ್ವಾ, ಇದೇನ್ ಮಾಡ್ತೀನಿ ಇವಾಗ ಒಂದ್ಸಲ ಉಳುಮೆ ಮಾಡ್ತೀನಿ ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ
ಉಳುಮೆ ಮಾಡಿದಾಗ ಈ ಮಣ್ಣು ಚಲ್ಕೊಳ್ಳುತ್ತೆ, ಚಲ್ಕೊಂಡಾಗ ಇದು ಸರಿಯಾಗುತ್ತೆ.
ಹಾಂ ಹಾಂ
ಈಗ ನೋಡಿ ಅಲ್ಲಿ ನಿಮಗೆ ಸ್ಮೂತ್ ಇದೆ, ಬಾಳೆಗೆಡ್ಡೆನಲ್ಲಿ ಸ್ಮೂತ್ ಇದೆ, ಇದು ಗಟ್ಟಿ ಇದೆ.
ಅದೇನೆ. ಹ್ಞೂ ಹ್ಞೂ ಹ್ಞೂ
ಇದು
ಹೌದು.
ಗೆಣಸಾಕ ಕೊಟ್ಟಿರೋ ಉದ್ದೇಶನೇ ಅದು, ಭೂಮಿ ಸ್ಮೂತ್ ಆಗ್ಲಿ ಅಂತಲೇ ಗೆಣಸಾಕ ಕೊಟ್ಟಿದ್ದೀನಿ.
ಹ್ಞೂ ಹೌದು ಹೌದು ಹೌದು.
ಹಾ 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 ಅದೇ ಒಣಗುತ್ತಲ್ಲ, ಬಿಸಿಲಿಗೆ ಒಣಗುತ್ತಲ್ಲ, ಅದು ಆವಾಗ ಗಟ್ಟಿಯಾಗ್ಬಿಡುತ್ತೆ.
ಕಳೆ ಇಲ್ಲ ಅನ್ನೋ ಕಾರಣಕ್ಕೇ ಭೂಮಿ ಇಷ್ಟು ಗಟ್ಟಿಯಾಗಿದೆ. ಹ್ಞೂ ಹೌದು. ಮತ್ತು ಇನ್ನೊಂದು, ನೀವು ಜಾಸ್ತಿ ನೀರು ಫೋರ್ಸ್ಫುಲಿ ಒಂದೇ ಸಲ ಕೊಡ್ತೀರಲ್ವಾ, ಅವಾಗ ಮಣ್ಣು ಫಲವತ್ತಾಗಿರೋ ಮಣ್ಣು ಕೊಚ್ಕೊ ಹೋಗೋ ಸಾಧ್ಯತೆಗಳಿರ್ತವೆ.
ಇಲ್ಲ, ಕಮ್ಮಿ ಪ್ರಮಾಣದಲ್ಲಿ ಕೊಡ್ತೀನಿ ನಾನು ನೀರನ್ನು.
ನಿಮ್ಮದು ಕೆಳಗಡೆ ಅಲ್ವಾನೆ ಫುಲ್ಲು ನೀರು ಹೋಗೋಕೆ ಜಾಗ ಇದೆ ಕೆಳಗಡೆ, ಹಾಗಾಗಿ ಇಳಿಜಾರಲ್ವಾ, ಎಲ್ಲ ಫಲವತ್ತಾಗಿರೋ ಮಣ್ಣು ಹೋಗ್ತಾ ಇರುತ್ತೆ.
ಹಾ ಹ್ಮ್ ಇಲ್ಲ, ನನ್ನ ತೋಟದಿಂದ ನೀರು ಆಚೆ ಕಡೆ ಹೋಗಕ್ಕೆ ಎಲ್ಲೂ ಅವಕಾಶ ಇಲ್ಲ.
ಹಾಂ ಹಾಂ ಓಕೆ.
ಆ ಥರ ಬದುಗಳು ಮಾಡ್ಕೊಂಡಿದ್ದೀನಿ ನಾನು, ನೀರು ಹೊರಗಡೆ ಹೋಗಂಗೆ ಇಲ್ಲ ನನ್ನ ತೋಟದಿಂದ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಹೋದ ವರ್ಷದ್ದು ಇದು. ಈ ತೆಂಗಿನ ಗರಿ ಏನಿದೆ, ಬಾಳೆ ತರಗು ಎಲ್ಲ ಹೋದ ವರ್ಷದ್ದು, ಈ ಗೊಬ್ಬರ ಆಗಿರೋದು ಇದು.
ಓಕೆ. ಹಾಂ ಹಾಂ ಓಕೆ ಸರ್.
ಆಮೇಲೆ ಬಾಳೆಲಿ ಇನ್ನೊಂದು ಏನಂದ್ರೆ, ಕಾಂಪೋಸ್ಟ್ ಮಾಡೋಕ್ಕೆ ನಾವು ಬಾಳೆ ಗೊನೆನ ಕಟ್ ಮಾಡ್ತೀವಲ್ಲ, ಬಾಳೆ ಗೊನೆ ಕಟ್ ಮಾಡಿದಾಗ ಬಾಳೆ ಮರಗಳನ್ನ ಕಡಿಬಾರ್ದು ಒಂದು.
ಹ್ಞೂ ಹಾಂ ಹಾಂ ಹೌದು. ಹಾಂ
ಅದರಲ್ಲಿ ಏನಂದ್ರೆ 50% ಇಂದ 60% ಪೊಟ್ಯಾಶ್ ಅಂಶ ಇರುತ್ತೆ.
ಹಾಂ ಹೌದು.
ಇದೇನು ಬಾಳೆ ಇದೆ ಇದು, ಇದನ್ನ ನಾವು ಬರೀ ಆ ಗೊನೆ ಮಾತ್ರ ಕಡ್ಕೋಬೇಕು.
ಹ್ಞೂ
ಆ ಎಲೆಗಳು ಏನಿರುತ್ತೆ ಎಲೆನ ಮಾತ್ರ, ಎಲೆನ ಕತ್ತರಿಸಾಕ್ಬೇಕು.
ಹ್ಞೂ
ಇದೇನು ಬಾಳೆ ಮರ ಇರುತ್ತೆ ಅದು ಹಂಗೆ ನಿಂತಿರ್ಬೇಕು.
ಎಲೆ ಕತ್ರಸಾಕ್ತೀರಾ?
ಎಲೆ ಕತ್ತರಿಸಾಕ, ಎಲೆ ಕತ್ತರಿಸ್ದೆ ಹೋದ್ರೆ ನೀವು 6 ತಿಂಗಳಲ್ಲ ವರ್ಷ ಆದ್ರೂ ಅದು ಸಾಯಲ್ಲ, ಬಾಳೆ ಮರ ಜೀವಂತವಾಗೇ ಇರುತ್ತೆ.
ಹಾಂ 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 ಓಕೆ.
ಬೇಕಾದ್ರೆ ಒಂದೇ ಒಂದೇ ಎಲೆ ಬಿಟ್ಬಿಟ್ಟು ನೋಡಿ, ಒಂದೇ ಒಂದ್ ಎಲೆ ಉಳ್ಕೊಂಡ್ರು ಅದು ಜೀವಂತವಾಗಿರುತ್ತೆ ಬಾಳೆ ಗೊನೆ ಕಟ್ ಮಾಡ್ಕೊಂಡ್ರು.
ಹಾಂ, ಆಹಾರ ಸಂಪಾದನೆ ಮಾಡ್ಕೋತಾ ಇರುತ್ತಲ್ಲ ಎಲೆ, ಸಾಕು ಅಂತ.
ಅದು ಒಂದ್ ಎಲೆನಲ್ಲೇ ಅದಕ್ಕೆ ಆಹಾರ ಸಿಗ್ತಾ ಇರ್ತದೆ. ನಾವು ಎಲೆನ ತೆಗೆದ್ರೆ ಅದು ಕರ್ಗಕ್ಕೆ ಶುರು ಆಗುತ್ತೆ, ಕಾಂಪೋಸ್ಟ್ ಆಗುತ್ತೆ. ಅದು ಆಟೋಮೆಟಿಕ್ ಆಗಿ ಅದ್ರ ಗೆಡ್ಡೆನಲ್ಲಿ ಮರಿಗಳು ಏನು ಬರುತ್ತೆ ಆ ಮರಿಗೆ ಸಿಗ್ತಾ ಹೋಗುತ್ತೆ, ಅದ್ರ ಮುಖಾಂತರನೇ ಮರಿಗೆ ಸಿಕ್ಬಿಡುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅವಾಗ ಇದು ಬೇಗ ಡೆವಲಪ್ ಆಗುತ್ತೆ ಮರಿ. ಹಾ ಹಾ ಅದಕ್ಕೆ ಬಂದ್ಬಿಡುತ್ತೆ.
ಹೌದು, ಇದರ ಶಕ್ತಿ ಎಲ್ಲ ಇಲ್ಲಿಗೆ ಇಲ್ಲಿಗೆ ಕೊಡ್ತಾ ಹೋಗುತ್ತೆ.
ನಾವು ಒಂದು 40% ಗೊಬ್ಬರನ ಕೊಡೋದು ಬೇಕಾಗಲ್ಲ.
ಹ್ಞೂ ಹೌದು.
ಒಂದು 40% ಗೊಬ್ಬರ ಕೊಟ್ಟರೆ ಸಾಕು, ಒಂದು 50ರಿಂದ 60% ಗೊಬ್ಬರ ಅದರಲ್ಲೇ ಸಿಕ್ಬಿಡುತ್ತೆ ಅದಕ್ಕೆ.
ಹಾಂ ಹಾಂ ಓಕೆ ಸರ್.
ಹಾಂ
ಓಕೆ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ರೈತರಿಗೆ?
ಸರ್, ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರೈತರು ಏನೇ ಮಾಡಲಿ ಅದು ಸ್ವಲ್ಪ ಇವತ್ತಿನ ಥಿಂಕಿಂಗ್ ಚೆನ್ನಾಗಿರ್ಬೇಕು. ಅದರಲ್ಲಿ ಈಗ ಏನೋ ಒಂದು ಮಾಡಕ್ಕೆ ಹೊಂಟಾಗ ಅದ್ರಲ್ಲಿ ನಾನು ದುಡಿಬೇಕು ಅನ್ನೋ ಛಲ ಇರಬೇಕು ಅವ್ರಿಗೆ. ಮತ್ತು ಅದ್ರ ಜೊತೆಗೆ ಒಂದೇ ಬೆಳೆನಲ್ಲಿ ಯಾರು ಸೀಮಿತವಾಗಿರಬಾರ್ದು, ಸಮಗ್ರ ಕೃಷಿನ ಮಾಡ್ಕೋಬೇಕು. ಆ ಸಮಗ್ರ ಕೃಷಿನ ಮಾಡ್ಕೊಂಡಾಗ ಒಂದಿಲ್ಲ ಒಂದರಲ್ಲಾದ್ರೂ ಲಾಭ ಸಿಗುತ್ತೆ. ನಾನು ಫಸ್ಟ್ ಟೈಮ್ ಈ ಬಾಳೆ ನಾಟಿ ಮಾಡಿದಾಗ ಅಂದರು, ಇವನು ಎಲ್ಲಿ ಬಾಳೆ ಬೆಳೀತಾನೆ, ಇವನ ಕೈಲಿ ಬಾಳೆ ಬೆಳೆಯೋಕ್ಕಾಗುತ್ತಾ ಅಂತ. ಅವತ್ತು ಬರೀ ಒಂದು ಎಕರೆಗೆ ಬಾಳೆ ನಾಟಿ ಮಾಡಿದೆ, ಇವತ್ತು 8 ಎಕರೆನಲ್ಲಿ ಬಾಳೆ ಇದೆ. ಅದು ನನ್ನ ಜೊತೆ ನಾಟಿ ಮಾಡಿದ್ರೆಲ್ಲ ಕಿತ್ತಾಕಾಯ್ತು. ಇವತ್ತು ನಾನು 6ನೇ ಬೆಳೆ ಬಾಳೆ ತಗೋತಾ ಇದ್ದೀನಿ.
ಹಂಗಾಗಿ ರೈತರಿಗೆ ಹೇಳೋದಿಷ್ಟೇ, ಯಾವುದನ್ನೇ ಮಾಡಿ ಅದ್ರ ಮೇಲೆ ಇಂಟ್ರೆಸ್ಟ್ ತೋರ್ಸ್ ಮಾಡಿ, ನಿಜವಾಗ್ಲೂ ನೀವು ದುಡ್ಡು ಮಾಡ್ತೀರಿ, ಚೆನ್ನಾಗೂ ಇರ್ತೀರಿ.
Thank you sir.